ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಲವು ವೃತ್ತಿಪರ ಕೋರ್ಸುಗಳಿಗೆ ಈಗಾಗಲೇ ನಾವು ಮೂರನೇ ಸುತ್ತಿನ ಫಲಿತಾಂಶವನ್ನು ಪ್ರಕಟಿಸಿ ಪ್ರವೇಶ ಪ್ರಕ್ರಿಯೆ ಸಹ ಮುಕ್ತಾಯ ಆಗಿದೆ. ಈಗ ನಮ್ಮ ಮುಂದೆ ನೀಟ್ ರ್ಯಾಂಕ್ ಆಧರಿಸಿ ಏನು ನಾವು ಸೀಟ್ ಹಂಚಿಕೆ ಮಾಡ್ತೀವಿ, ಡೆಂಟಲ್ ಮತ್ತು ಮೆಡಿಕಲ್ಲಿಗೆ ಸಂಬಂಧಪಟ್ಟಂತೆ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಮಾಡಬೇಕಾಗುತ್ತೆ ನಾವು. ಆಯುಷಿಗೆ ಸಂಬಂಧಪಟ್ಟಂತೆ ಅದು ಕೆಲವು ಕಾಲೇಜಿಗೆ ಎರಡನೇ ಸುತ್ತು, ಕೆಲವು ಕಾಲೇಜಿಗೆ ಮೂರನೇ ಸುತ್ತು. ಅದೇನೇ ಇರಲಿ, ತಮಗೆಲ್ಲ ಗೊತ್ತಿರುವಂತೆ ನಾವೀಗ ನೀಟ್ ರ್ಯಾಂಕ್ ಆಧರಿಸಿ ಸೀಟು ಹಂಚಿಕೆ ಮಾಡುವಂತಹ ಮೆಡಿಕಲ್ಲು, ಡೆಂಟಲ್ಲು, ಆಯುಷ್ ಈ ಮೂರು ಕೋರ್ಸ್ಗಳಿಗೆ ಮಾತ್ರ ನಾವು ಕೌನ್ಸಿಲಿಂಗ್ ಮಾಡುವಂಥದ್ದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರುವಂತೆ MCC ಅವರು ಅಂತಿಮವಾಗಿ ತಮ್ಮ ಶೆಡ್ಯೂಲನ್ನು ಪ್ರಕಟಗೊಳಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಈಗ ಕೌನ್ಸಿಲಿಂಗ್ ಎರಡನೇ ಸುತ್ತಿನ ಒಂದು ಮೆಡಿಕಲ್ ಡೆಂಟಲ್ ಕೌನ್ಸಿಲಿಂಗನ್ನು ನಾವು ಮಾಡಬೇಕು. ನಾವು ಈ ಹಿಂದೆ ಕಂಬೈನ್ಡ್ ಸೀಟ್ ಅಲಾಟ್ಮೆಂಟ್ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ವಿವಿಧ ಕೋರ್ಸುಗಳಿಗೆ ನಾವು ಸೀಟ್ ಅಲಾಟ್ಮೆಂಟ್ ಮಾಡುವ ಅನಿವಾರ್ಯತೆ ಇದ್ದಿದ್ದರಿಂದ ನಾವು ಎರಡು ಬಾರಿ ಮೆಡಿಕಲ್ ಡೆಂಟಲನ್ನು ಬೇರೆ ಬೇರೆ ಕೋರ್ಸುಗಳ ಜೊತೆ ಹಾಕಿ ನಾವು ರನ್ ಮಾಡಿ ರಿಸಲ್ಟನ್ನು ಪಬ್ಲಿಷ್ ಮಾಡಿದ್ವಿ. ಆದರೆ ಡೆಂಟಲ್ಲು ಮತ್ತು ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಲಿಸ್ಟನ್ನು ಸೈಡಿಗೆ ಇಡ್ತಾ ಇದ್ವಿ. ಉಳಿದಂತೆ ನಾವು ಅಡ್ಮಿಷನ್ ಪ್ರಕ್ರಿಯೆಯನ್ನು ಮಾಡ್ತಾಯಿದ್ವಿ. ಫಸ್ಟ್ ರೌಂಡ್ ಮಾಡಿದ್ವಿ, ಮತ್ತು ಸ್ಟಿಲ್ ನಮಗೆ MCC ಅವರಿಂದ ಕ್ಲಿಯರೆನ್ಸ್ ಬರಲಿಲ್ಲ. ಎರಡನೇ ರೌಂಡ್ ಮಾಡಿದ್ವಿ. ಫೈನಲಿ ಮತ್ತೆ ನಮಗೆ AICTE ಅವರಿಂದ ಇಂಜಿನಿಯರಿಂಗ್ ಸೀಟ್ ಅಡ್ಮಿಷನ್ನು ವಿಸ್ತರಣೆ ಆಗದಿಲ್ದಿರ ಹಿನ್ನೆಲೆಯಲ್ಲಿ ನಾವು ಅದನ್ನು ಮುಕ್ತಾಯಗೊಳಿಸಿದ್ವಿ. ಒಂದು ರೀತಿ ಒಳ್ಳೆಯದೇ ಆಗಿದೆ. ಈಗ ನಮಗೆ ಮೆಡಿಕಲ್, ಡೆಂಟಲ್, ಆಯುಷ್ ಮಾತ್ರ ಮೂರು ಕೋರ್ಸ್ ಇರೋದ್ರಿಂದ ನಮಗೆ ಈ ಒಂದು ಅಲಾಟ್ಮೆಂಟ್ ಪ್ರಕ್ರಿಯೆ ಸಹ ತುಂಬ ಸಮಯ ತೆಗೆದುಕೊಳ್ಳಲ್ಲ. ಓಕೆ, ಈಗ ಅಂತಿಮವಾಗಿ ನಾವು ಈಗ ಏನು ಮಾಡಬೇಕು? ತಮಗೆಲ್ಲ ಗೊತ್ತಿರುವಂತೆ ಮೆಡಿಕಲ್ ಡೆಂಟಲ್ಲಿಗೆ ಸಂಬಂಧಪಟ್ಟಂತೆ ಮೊದಲ ಸುತ್ತಿನ ಒಂದು ರಿಸಲ್ಟನ್ನು ನಾವು ಪಬ್ಲಿಷ್ ಮಾಡಿದ್ದು ತಾವು 26/8/2025ನೇ 1 ಗಂಟೆಯವರೆಗೆ ತಾವು ಎಂಟ್ರಿ ಮಾಡಿದಂತಹ ಆಪ್ಷನ್ಗಳ ಆಧಾರದ ಮೇಲೆ ನಾವು ಎರಡನೇ ಸುತ್ತಿಂದು ನಾವು ರಿಸಲ್ಟನ್ನು ಪಬ್ಲಿಷ್ ಮಾಡಿದ್ವಿ. ಆವಾಗ ಫಸ್ಟು ಸುತ್ತಲ್ಲಿ ತಾವು ಸೀಟನ್ನು ಪಡೆದು ಕೆಲವರು ಚಾಯ್ಸ್ 2 ಹಾಕಿದ್ರಿ, ಅಂದರೆ ಸೀಟನ್ನು ಹೋಲ್ಡ್ ಮಾಡಿದ್ರಿ, ಅದು ಅಲಾಟ್ಮೆಂಟ್ ಅಂತೇಳಿ. ಅದರ ನಂತರ ನಾವು ತಮಗೆ ಎರಡು ಬಾರಿ ರೀಅರೇಂಜ್ ಮಾಡಿ ನಾವು ಮಾರ್ಕನ್ನು ಅಲಾಟ್ ಮಾಡಿದ್ವಿ. ಈಗ ನಾನು ತಮಗೇನು ಹೇಳ್ತಾ ಇರುವಂಥದ್ದು ಅಂದರೆ 26/8/2025ನೇ ತಾರೀಕು 1 ಗಂಟೆ ತನಕ ತಾವೇನು ಚಾಯ್ಸನ್ನು ಹಾಕಿ ಆಪ್ಷನನ್ನು ಕೊಟ್ಟಿದ್ರಿ, ಅದನ್ನು ಅಂದರೆ ಅಲಾಟೆಡ್ ಸೀಟನ್ನು ನಾವು ಕನ್ಸಿಡರ್ ಮಾಡಿ ಮೊನ್ನೆ ಎರಡನೇ ಮಾಕ್ ರಿಸಲ್ಟ್ ಏನು ನಾವು ಬಿಟ್ವಿ ಆ ಸಂದರ್ಭದಲ್ಲಿ ಅಂದರೆ 8ನೇ ತಾರೀಕು ಈ ತಿಂಗಳು 8/9/2025ರಂದು ಬೆಳಗ್ಗೆ 8 ಗಂಟೆ ತನಕ ತಾವು ರೀಅರೇಂಜ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ವಿ. ಯಾಕೆಂದರೆ ಸರ್ಕಾರಿ ಕಾಲೇಜುಗಳಲ್ಲಿ ಒಂದು 400 ಸೀಟ್ ಎಕ್ಸ್ಟ್ರಾ ಬಂದಿತ್ತು, ಆಮೇಲೆ NRI ಅಂತೇಳಿ ಒಂದು ಇಂಟ್ರೊಡ್ಯೂಸ್ ಆಗಿತ್ತು, 2 ಡೆಂಟಲ್ ಕಾಲೇಜ್ ಹೊಸ್ದಾಗಿ ಬಂದಿತ್ತು, ಬೆಳಗಾಮ್ದೊಂದು ಸ್ವಲ್ಪ ಸೀಟ್, ಬೆಳಗಾಮ್ದೊಂದು ಹೊಸ ಕಾಲೇಜಿನ ಸ್ವಲ್ಪ ಸೀಟ್ ಬಂದಿತ್ತು. ಇದಕ್ಕೆ ನಾವೇನು ಮಾಡಿದ್ವಿ, ನಿಮಗೆ ರೀಅರೇಂಜ್ ಮಾಡೋದಕ್ಕೆ 8/9/2025 ಬೆಳಗ್ಗೆ 8 ಗಂಟೆ ತನಕ ಅವಕಾಶ ಕೊಟ್ಟಿದ್ವಿ. ಅವಾಗ ತಾವು ಸಾಕಷ್ಟು ರೀಅರೇಂಜ್ ಮಾಡಿದ್ರಿ. ಅದರ ಆಧಾರದ ಮೇಲೆ ನಾವು ಅಲಾಟ್ ಮಾಡಿ ತಮಗೆ ಫಲಿತಾಂಶವನ್ನು ಮಾಕ್ ಪ್ರಾವಿಷನಲ್ ಅಂತ ಕೊಟ್ಟಿದ್ವಿ. ಈಗ ನಿಜವಾಗೂ ನಾವು ಯಾವುದೇ ಸೀಟು ಹೆಚ್ಚುವರಿ ಆಗಿಲ್ಲ ಅಂತಂದಿದ್ದಿದ್ರೆ ನಾವೀಗ ಏನೂ ಮಾಡ್ತಿರಲಿಲ್ಲ. MCC ಅವ್ರ ರಿಸಲ್ಟ್ ಪಬ್ಲಿಷ್ ಆಗ್ತಿದ್ದಾಗೇ ನಿಮಗೆ ಕ್ವಿಟ್ ಮಾಡೋದಕ್ಕೆ ಅವಕಾಶ ಕೊಟ್ಟು ರೀರನ್ ಮಾಡಿ ಕಾಲೇಜಿಗೆ ಅಡ್ಮಿಷನ್ ಆಗಿ ಅಂತ ಹೇಳುವ ಒಂದು ಯೋಚನೆಯಲ್ಲಿ ನಾವಿದ್ವಿ. ಆದರೆ ತಮಗೆಲ್ಲ ಗೊತ್ತಿದೆ, ಈಗಾಗಲೇ ತಾವು ಮಾಧ್ಯಮದಲ್ಲಿ ನೋಡಿದ್ದೀರ, ಕರ್ನಾಟಕ ರಾಜ್ಯದ ಖಾಸಗಿ ಕಾಲೇಜುಗಳ, ಅಂದರೆ ನಮ್ಮ ಮುಖಾಂತರ ಅಲಾಟ್ ಆಗುವಂತಹ ಖಾಸಗಿ ಕಾಲೇಜುಗಳಲ್ಲಿ ಇರುವಂತಹ, ಅಂದರೆ ಮೊದಲು ಸುತ್ತಲ್ಲೇ ಕಾಲೇಜಿತ್ತು ಅದು, ನೀವೆಲ್ಲ ಆಪ್ಷನ್ ಎಂಟ್ರಿ ಸಹ ಮಾಡಿದ್ದೀರಾ, 400 ಸೀಟ್ ಜಾಸ್ತಿ ಆಗಿದೆ. ಆ ಕಾಲೇಜುಗಳ ಪಟ್ಟಿಯೆಲ್ಲ ನಾನು ಓದಲಿಕ್ಕೆ ಹೋಗಲ್ಲ, ತಮಗೆ ಗೊತ್ತಿರುತ್ತೆ. ಮತ್ತು ಒಂದು ಹೊಸ ಮೆಡಿಕಲ್ ಕಾಲೇಜು 100 ಸೀಟು ಜಾಸ್ತಿ ಆಗಿದೆ. ಬಟ್ ನಮಗೆ ಸೀಟ್ ಮ್ಯಾಟ್ರಿಕ್ಸು ಇನ್ನೂ ಬರಲಿಲ್ಲ, ಬರ್ಬೋದು ಇವತ್ತು ಸಂಜೆ ನಾಳೆ ಒಳಗಡೆ ಬರ್ಬೋದು. ಅದು 400 ಸೀಟ್ದು ಸೀಟ್ ಮ್ಯಾಟ್ರಿಕ್ಸ್ ಬಂದಿದೆ, ನಾವು ಇವತ್ತು ಪಬ್ಲಿಷ್ ಮಾಡಿದ್ದೀವಿ, ತಾವು ನೋಡ್ಕೊಳ್ಬೋದು. ಕೆಲವು ವಿದ್ಯಾರ್ಥಿಗಳು ಸೀಟ್ಸು ಜಾಸ್ತಿ ಆಗಿದೆ, ಆ ಕಾರಣಕ್ಕೆ ನೀವು ಹೊಸ ಕಾಲೇಜನ್ನು ಹಾಕುವಂಥದ್ದಕ್ಕೆ ಕೊಡಬೇಕು, ಮೊದಲು ನಮ್ಮದು ಕ್ಯಾಲ್ಕುಲೇಷನ್ನು ವ್ಯತ್ಯಾಸ ಆಗಿದೆ, ಕಡಿಮೆ ಇರ್ಬೋದು, ಜಾಸ್ತಿ ಇರ್ಬೋದು, ಕಟ್ ಆಫು ಇದೆಲ್ಲ ಅಲ್ಲಲ್ಲಿ ಹೇಳ್ತಾ ಇರ್ತೀರ. ದಯಮಾಡಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಬೇಕು, ನಾವು ಹಿಂದಿಂದನೂ ನಮ್ಮ ನಿಯಮಗಳಾಗಲಿ ನಮ್ಮ ಎಲ್ಲ ನಿರ್ದೇಶನಗಳು ಭಾಳ ಸ್ಪಷ್ಟವಾಗಿದೆ. ಹೊಸ ಕಾಲೇಜ್ ಬಂದ್ರಷ್ಟೇ ನಿಮಗೆ ಹೊಸದಾಗಿ ಆಪ್ಷನ್ ಹಾಕುವಂಥದ್ದಕ್ಕೆ ಕೊಡ್ತೀವಿ. ಇರೋ ಕಾಲೇಜುಗಳಲ್ಲಿ ಸೀಟ್ ಜಾಸ್ತಿ ಆಯಿತು ಅಂತಂದರೆ ನಿಮಗೆ ಅವಕಾಶ ಕೊಡುವಂಥದ್ದಿರಲ್ಲ. ರೀಸನ್ ಇಷ್ಟೇ, ತಮಗೆಲ್ಲ ಗೊತ್ತಿದೆ. ಮೊದಲ ಸುತ್ತಲ್ಲಿ ನಾವು 9,000ದಷ್ಟು ಸೀಟ್ ಅಲಾಟ್ ಮಾಡಿದರೂ ಸಹ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆದವರು 1,000 ಪ್ಲಸ್ ಅಷ್ಟೇ, ರಿಮೈನಿಂಗ್ 8,000ದಷ್ಟು ಸೀಟ್ ಎಲ್ಲರೂ ಹೋಲ್ಡೇ ಮಾಡಿದರು. ನಾವು ಹೇಳಿದ್ವಿ ಹೋಲ್ಡ್ ಮಾಡಿರೋರು ಅಪ್ಗ್ರೇಡ್ ಆಗ್ತಿದ್ದಂಗೆ ಆ ಸೀಟ್ ರಿಲೀಸ್ ಆಗಿ ಬರುತ್ತೆ. ಹಾಗಾಗಿ ಆ ಕಾಲೇಜಲ್ಲಿ ಸೀಟ್ ಎಷ್ಟಿದೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ವರ್ಚುವಲ್ ವೇಕೆನ್ಸಿ ಸಹ ನಾವು ಹಾಕಿದ್ದೀವಿ ನೋಡಿ, ನೀವು ಮ್ಯಾಕ್ಸಿಮಮ್ ಆಪ್ಷನ್ ಎಂಟ್ರಿ ಮಾಡಿ, ಮ್ಯಾಕ್ಸಿಮಮ್ ಆಪ್ಷನ್ ಎಂಟ್ರಿ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಈ ಕಾರಣಕ್ಕೋಸ್ಕರ ನಾವು ಇರೋ ಕಾಲೇಜಲ್ಲಿ ಸೀಟ್ ಜಾಸ್ತಿ ಆಗಿತ್ತು ಅಂತಂದರೆ ನಿಮಗೆ ಆಪ್ಷನ್ ಹೊಸ್ದಾಗಿ ಆ ಕಾಲೇಜನ್ನು ನಿಮ್ಮ ಲಾಗಿನ್ ಒಳಗಡೆ ತಂದು ಹಾಕುವಂಥದ್ದಕ್ಕೆ ಅವಕಾಶ ಕೊಡಲ್ಲ. ಫಾರೂಕಿ ಮೆಡಿಕಲ್ ಕಾಲೇಜ್ದು ನಮಗೇನಾದ್ರೂ ನಾಳೆ ಒಳಗಡೆ ಸೀಟ್ ಮ್ಯಾಟ್ರಿಕ್ಸ್ ಬಂತು ಅಂತಂದರೆ ಅದನ್ನು ನಾವು ಎನೇಬಲ್ ಮಾಡ್ತೀವಿ. ಯಾರೆಲ್ಲ 1 ಲಕ್ಷ ರೂಪಾಯಿ ಕಾಶ್ ಆ್ಯಂಡ್ ಡೆಪಾಸಿಟ್ ಕಟ್ಟಿರುವಂಥವ್ರು ಇರ್ತೀರಾ, ಮತ್ತು ಯಾರು ಮೊದಲ ಸುತ್ತಿನಲ್ಲಿ ಚಾಯ್ಸ್ 2 ಹಾಕಿ ತಾವು ಕೋರ್ಸ್ ಫೀಸ್ ಕಟ್ಟಿದ್ದೀರಾ, ಅವ್ರುಗಳಿಗೆ ನಾವು ಈ ಫಾರೂಕಿ ಮೆಡಿಕಲ್ ಕಾಲೇಜಿನ ಒಂದು ವೇಳೆ ತಾವು ಎಂಟ್ರಿ ಮಾಡಿದರೆ ತಾವು ತಮ್ಮ ಪ್ರಿಯಾರಿಟಿ ಒಳಗಡೆ ನಾವು ಕನ್ಸಿಡರ್ ಮಾಡ್ತೀವಿ. ಮೊದಲ ಆ ಸುತ್ತು ಎರಡನೇ ಮೊನ್ನೆ ಅಂದರೆ ಇತ್ತೀಚೆಗೆ ನಾವೇನು ಎರಡನೇ ಮಾಕ್ ರಿಸಲ್ಟ್, ಎರಡನೇ ಪ್ರಾವಿಷನಲ್ ರಿಸಲ್ಟನ್ನು ಏನು ಬಿಟ್ಟಂಥ ಸಂದರ್ಭದಲ್ಲಿ ಮೊದಲ ಸುತ್ತಿನಲ್ಲಿ ಡೆಂಟಲ್ಲಿಗೆ ಸೀಟ್ ಸಿಕ್ಕಿ ಅವರು ಚಾಯ್ಸ್ 3 ಹಾಕಿದ್ರು, ಅಂದರೆ ಇರೋ ಕಾಲೇಜ್ ಸಿಕ್ಕಿಲ್ಲ, ಇಷ್ಟ ಇಲ್ಲ ಅಂತ ಅಂದ್ಕೊಂಡು ಅವರು ಎರಡನೇ ಸುತ್ತಿಗೆ ಬಂದಂಥ ಸಂದರ್ಭದಲ್ಲಿ ಅವರು 1 ಲಕ್ಷ ರೂಪಾಯಿ ಕಾಶನ್ ಡೆಪಾಸಿಟ್ ಕಟ್ಟಿರಲಿಲ್ಲ. ಕಾರಣ ಏನು ಅಂದರೆ ಅವ್ರದ್ದು ಕ್ಲಿಯರ್ ಇತ್ತು, ನಾನು ಡೆಂಟಲ್ ಮಾತ್ರ ಹೋಗ್ತೀನಿ ಅಂತ. ನಾವು ಸಹ ಕೇಳಿರಲಿಲ್ಲ ಡೆಂಟಲ್ಲಿಗೆ ಕಾಶನ್ ಡೆಪಾಸಿಟ್ಟು. ಆದರೆ ಅವರಿಗೆ ನಾವು ಮೊನ್ನೆ ಎರಡನೇ ಮಾಕ್ ಅಲಾಟ್ ಮಾಡುವಂಥ ಸಂದರ್ಭದಲ್ಲಿ ಕಾಶನ್ ಡೆಪಾಸಿಟ್ ಉಳಿದಂಥವರೆಲ್ಲ ಇಲ್ಲಿವರೆಗೆ ಸೀಟೇ ಅಲಾಟ್ ಆಗಿಲ್ದಿರೋರೆಲ್ಲ 10-10 ಸಾವಿರ ರೂಪಾಯಿ ಕೊಟ್ಟು ಸಿಸ್ಟಮ್ ಒಳಗಡೆ ಬಂದರು ಕಾಶನ್ ಡೆಪಾಸಿಟ್ ಕಟ್ಟಿ. ಅವರಿಗೆ ಸಹ ಡೆಂಟಲ್ಗೆ ಅವಕಾಶ ಇತ್ತು, ಯಾಕೆಂದರೆ ಡೆಂಟಲ್ಲಿ ಕಾಶನ್ ಡೆಪಾಸಿಟ್ ಇರಲಿಲ್ಲ. ಇವ್ರುಗಳು ಫಸ್ಟು ಮೊದಲ ಸುತ್ತಿನಲ್ಲಿ ಚಾಯ್ಸ್ 3 ಹಾಕಿ ಮೆಡಿಕಲ್ ಅಂತಂದಿದ್ರೆ 1 ಲಕ್ಷ ಕಟ್ಟಬೇಕಾಗಿತ್ತು, ಆವಾಗ ಏನು ತೊಂದರೆ ಇರಲಿಲ್ಲ. ಬಟ್ ಇವರು ಬರೀ ಡೆಂಟಲ್ ವಿದ್ಯಾರ್ಥಿಗಳಿದ್ದರು, ಇವರು ಕಾಶನ್ ಡೆಪಾಸಿಟ್ ಕಟ್ಟಿರಲಿಲ್ಲ. ಬಟ್ ಅವರು ಮೊದಲ ಪ್ರಾವಿಷನಲ್ಲಿ ಅಲಾಟ್ ಆಗಿತ್ತು, ಎರಡನೇ ಪ್ರಾವಿಷನಲ್ಲಿ ಕಾಶನ್ ಡೆಪಾಸಿಟ್ 10,000 ಇಲ್ಲ ಅಂತ 560 ವಿದ್ಯಾರ್ಥಿಗಳು ನಮ್ಮ ಡೇಟಾ ಪ್ರಕಾರ ಅವ್ರುಗಳಿಗೆ ಎರಡನೇ ಮಾಕ್ ರಿಸಲ್ಟಲ್ಲಿ ಅಲಾಟ್ ಆಗಿರಲಿಲ್ಲ. ಅವ್ರು ಡೆಂಟಲ್ ಮಾತ್ರ, ಅವರಿಗೆ ನೀವೇ ಮೆಡಿಕಲ್ಲಿಗೆ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ರೇನು 1 ಲಕ್ಷ ಏನು ಕಟ್ಟಿದ ವಿದ್ಯಾರ್ಥಿಗಳೇನಲ್ಲ. ಅವ್ರುಗಳಿಗೆ ಈಗ ನಾವು ಅವಕಾಶ ಕೊಡಬೇಕಂದ್ರೆ ಅಬ್ಜೆಕ್ಷನ್ಸ್ ಕೊಟ್ಟಿದ್ರು, ನಾವು ಇದು ಫೈನಲ್ ಅಲ್ಲಲ್ಲ ಅಂತ ಹಾಗೇನೆ ಹೋಲ್ಡ್ ಮಾಡಿದ್ವಿ. ಈಗ ಅವರಿಗೆ ಅವಕಾಶ ಕೊಡೋದು ಇದು ವಿಶೇಷವಾಗಿ ಮೊದಲ ಸುತ್ತಿನಲ್ಲಿ ಡೆಂಟಲ್ ಸೀಟ್ ಸಿಕ್ಕಿ ಚಾಯ್ಸ್ 3 ಹಾಕಿ ತಾವು ಪಾರ್ಟಿಸಿಪೇಟ್ ಮಾಡಿದ್ರಿ, ತಾವು 10,000 ಕಾಶನ್ ಡೆಪಾಸಿಟ್ ಕಟ್ಟಿಲ್ಲ ಅನ್ನುವ ಹಿನ್ನೆಲೆ ಒಳಗಡೆ ಎರಡನೇ ಪ್ರಾವಿಷನಲ್ ರಿಸಲ್ಟಲ್ಲಿ ತಮ್ಮ ಹೆಸರು ಬಿಟ್ಟೋಗಿತ್ತು, ತಾವು ಅಬ್ಜೆಕ್ಷನ್ ಕೊಟ್ಟಿದ್ರಿ. ಕೆಲವ್ರಿಗೆ ಇಷ್ಟ ಇರ್ಬೋದು, ಕೆಲವ್ರಿಗೆ ಇಷ್ಟ ಇಲ್ಲದೆ ಇರ್ಬೋದು, ನನಗೆ ಗೊತ್ತಾಗಲ್ಲ. ನಾನು ಏನಾದ್ರು 560 ಜನನೂ ಹಾಕ್ಬಿಟ್ಟು ಅಲಾಟ್ ಮಾಡಿಬಿಡ್ತು ಅಂದರೆ ಕೆಲವರಿಗೆ ಅದು, ಯಾಕೆಂದರೆ ಕೆಲವರು ಅಬ್ಜೆಕ್ಷನ್ನೇ ಕೊಟ್ಟಿಲ್ಲ, ಮೋಸ್ಟ್ಲಿ ಅವ್ರಿಗೆ ಇಷ್ಟನೂ ಇಲ್ಲದೇ ಇರ್ಬೋದು. ಅದಕ್ಕೆ ನಾವು ಇವರಿಗೆ ಎನೇಬಲ್ ಮಾಡಿರ್ತೀವಿ. ದಯಮಾಡಿ ಇವ್ರುಗಳು ಅಂದರೆ ಡೆಂಟಲ್ ಸೀಟು ಕಾಶನ್ ಡೆಪಾಸಿಟೇ ಕಟ್ಟಿಲ್ದಿರುವಂಥವ್ರು, ಮೊದಲ ಸುತ್ತಿನಲ್ಲಿ ಚಾಯ್ಸ್ 3 ಹಾಕಿರುವಂಥವ್ರು ಪಾರ್ಟಿಸಿಪೇಟ್ ಮಾಡೋದಾದರೆ ದಯಮಾಡಿ ಲಾಗಿನ್ ಆಗಿ. 560 ಜನ ವಿದ್ಯಾರ್ಥಿಗಳು ಮಾತ್ರ ಇದ್ದಾರೆ ಅವರು. ನಿಮ್ಮದು ಲಾಗಿನ್ ಆದರೆ ನೀವು 10,000 ರೂಪಾಯಿ ಹಣ ತೋರಿಸುತ್ತೆ. ತಾವು 10,000 ರೂಪಾಯಿ ಪೇ ಮಾಡ್ತು ಅಂತಂದರೆ ತಾವೇನು ಮೊದಲನೇ ಸುತ್ತಲ್ಲಿ ಆಪ್ಷನ್ ಹಾಕಿದ್ರಿ ಡೆಂಟಲ್ ಮಾತ್ರ ಡಿಸ್ಪ್ಲೇ ಆಗುತ್ತೆ, ತಾವು ರೀಅರೇಂಜ್ ಮಾಡೋದಾದರೆ ಮಾಡ್ಬೋದು. ಎನಿವೇ ಈ 10,000 ಕಟ್ಟಿದವರಿಗೆ ಮೆಡಿಕಲ್ ಇಲ್ಲ, ತಮಗೆ ನೆನಪಿರಲಿ, ಯಾವುದೇ ಕಾರಣಕ್ಕೆ ಮೆಡಿಕಲ್ ಕನ್ಸಿಡ್ರು ಮಾಡೋದಕ್ಕೆ ಅವಕಾಶ ಇರಲ್ಲ. ಈಗ ನಾನು ಮೂರನೇ ಸುತ್ತಿನಲ್ಲಿ ಮೆಡಿಕಲ್ ಡೆಂಟಲ್ ಹೊರತುಪಡಿಸಿ ಇತರೆ ಕೋರ್ಸುಗಳು ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿದರೆ ದಯಮಾಡಿ ತಾವು ಕಾಲೇಜಿಗೆ ಅಡ್ಮಿಷನ್ ಆಗಿ ನೀವು 1 ಲಕ್ಷ ಈ ಹಿಂದೆ ಕಟ್ಟಿದರೆ ನಾವು ನಿಮಗೆ ಮೆಡಿಕಲ್ಲು ಮತ್ತು ಡೆಂಟಲ್ಲಿಗೆ ನಿಮ್ಮನ್ನು ಕನ್ಸಿಡ್ರು ಮಾಡಬೇಕಾಗುತ್ತೆ, ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದರಂತೆ ತಾವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗಿದ್ದೀರಾ. ಅದರಲ್ಲೊಂದು ಸಣ್ಣ ತೊಂದರೆ ಏನಲ್ಲ, ಏನಂದರೆ ನಿಮಗೀಗ ಕಾಲೇಜಿಗೆ ಫೀಸು ಈ 1 ಲಕ್ಷದೊಳಗಡೆ ನಾವು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅಂದರೆ ನಿಮ್ಮದು ನಮ್ಮ ಹತ್ರ ಕಾಶನ್ ಡೆಪಾಸಿಟ್ ಯಾವುದೂ ಇಲ್ಲ, ಬಟ್ ಆದರೆ ನಿಮ್ಮ ಲೆಕ್ಕ ಇದೆ ನಮಗೆ. 1 ಲಕ್ಷ ತಾವು ಕಟ್ಟಿ ನೀವು ಮೆಡಿಕಲ್ ಆಪ್ಷನ್ ಮಾಡಿದರೆ ನಿಮ್ಮ ಲಾಗಿನ್ ಒಳಗಡೆ ಒಂದು 10 ಮೆಡಿಕಲ್ ಇರುತ್ತೆ, ಒಂದು 5 ಡೆಂಟಲ್ ಇರುತ್ತೆ, ಮತ್ತೊಂದು 5 ಇಂಜಿನಿಯರಿಂಗು ಅಥವಾ ಅಗ್ರಿಕಲ್ಚರು ವೆಟರ್ನರಿ ಇರುತ್ತೆ. ತಮಗೆ ಆ ಸೀಟ್ ಅಲಾಟ್ ಆಗಿದೆ. ನಿಮಗೆ ನಾನು ಲಾಗಿನ್ ಎನೇಬಲ್ ಮಾಡಬೇಕು ಅಂತಂದರೆ ನಿಮಗೀಗ ತುಂಬ ವಿದ್ಯಾರ್ಥಿಗಳು ಆ ಥರದವ್ರು ಇದ್ದೀರಾ, ನೀವು ಇಂಜಿನಿಯರಿಂಗ್ ಹೋಗಿ ಸೇರಿದ್ದೀರಾ, ಅಗ್ರಿಕಲ್ಚರ್ ಸೇರಿದ್ದೀರಾ, ನಿಮಗೆ ಮೆಡಿಕಲ್ ಇಂಟ್ರೆಸ್ಟ್ ಇದೆಯಾ ಇಲ್ವಾ ಅನ್ನೋದು ನನಗೆ ಹೆಂಗೆ ಗೊತ್ತಾಗಬೇಕು? ನಾನು ಸುಮ್ಮನೆ ಅಲಾಟ್ ಮಾಡಿಬಿಡ್ತು ಅಂತಂದರೆ. ಆ ಕಾರಣಕ್ಕೋಸ್ಕರ ಈಗ ಯಾರು ಹಿಂದಿನ ಸುತ್ತಿನಲ್ಲಿ ಕಾಷನ್ ಡೆಪಾಸಿಟ್ ಕಟ್ಟಿ ತಮಗೆ ಮೆಡಿಕಲ್ ಅಲಾಟ್ ಆಗದೆ ಬೇರೆ ಕೋರ್ಸ್ ಅಲಾಟ್ ಆಗಿ ನಮ್ಮ ನಿರ್ದೇಶನದಂತೆ ತಾವು ಹೋಗಿ ಕಾಲೇಜಿಗೆ ಅಡ್ಮಿಷನ್ ಆಗಿದ್ದೀರಾ, ತಾವು ಮೆಡಿಕಲ್ಲು ಕೌನ್ಸಿಲಿಂಗ್ ಎರಡನೇ ಸುತ್ತಿನ ಕೌನ್ಸಿಲಿಂಗಲ್ಲಿ ಭಾಗವಹಿಸುವಂಥದ್ದಕ್ಕೆ ನಾವು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ವಿ, ನಾವು ಅವಕಾಶ ಕೊಡ್ತಾಯಿದ್ದೀವಿ. ಆದರೆ ತಾವು ಲಾಗಿನ್ ಆಗಿ 1 ಲಕ್ಷ ಕಾಷನ್ ಡೆಪಾಸಿಟ್ ಕಟ್ಟಿದರೆ ತಾವು ಹಿಂದೆ ಏನು ಲಾಗಿನ್ ಮಾಡಿ ನೀವು Options ಎಂಟ್ರಿ ಮಾಡಿದ್ರಿ ಅದೆಲ್ಲ ನಿಮ್ಮ ಲಾಗಿನ್ ಒಳಗಡೆ ಡಿಸ್ಪ್ಲೇ ಆಗುತ್ತೆ. ತುಂಬ ಕಡಿಮೆ ವಿದ್ಯಾರ್ಥಿಗಳಿದ್ದೀರಾ, ತುಂಬ ಜಾಸ್ತಿ ವಿದ್ಯಾರ್ಥಿಗಳೇನಿಲ್ಲ. ಈಗ ಒಂದು 500 ಸೀಟ್ ಜಾಸ್ತಿ ಆಗಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ತಮಗೆ ಸಿಕ್ಬೋದು ಅನ್ನುವಂಥ ಒಂದು ಆಸೆ ಇರುತ್ತೆ. ಹಂಗಾಗಿ ಪಾರ್ಟಿಸಿಪೇಟ್ ಮಾಡಿ. ಈ ಸರ್ ಇದು ಯಾಕೆ 1 ಲಕ್ಷ? ಆಲ್ರೆಡಿ ನಾವು ಹಿಂದೆ 1 ಲಕ್ಷ ಕೊಟ್ಟಿದ್ವಿ. ಓಕೆ, 1 ಲಕ್ಷ ಕೊಟ್ಟಿದ್ರಿ, ನೀವು ಕೋರ್ಸ್ ಫೀಸಿಗೆ ಅಡ್ಜಸ್ಟ್ ಮಾಡಿ ಕಾಲೇಜಿಗೆ ಹೋಗಿದ್ದೀರಾ ಒಂದು. ಎರಡನೇದು, ನಾನು ಸ್ಟ್ರೈಟ್ ಅವೇ ನಿಮಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಅಂತ ಅಂದ್ಕೊಂಡು ನಾನು ಅಲಾಟ್ ಮಾಡಿಬಿಟ್ರೆ ಕೊನೆಗೆ ಬರ್ತೀರಾ, ಸರ್ ಇಲ್ಲ ನಾನು ಕಾಲೇಜಿಗೆ ಹೋಗಿ ವೆಟರ್ನರಿಗೆ ಸೇರಿದ್ದೀನಿ, ನಾನೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ, ನನಗೆ ಇದು ಯಾವುದೋ 12 ಲಕ್ಷ ಸೀಟ್ ಸಿಕ್ಕಿದೆ, ನನಗಿದು ಬೇಡ ಸರ್, ನಾನು ವೆಟರ್ನರಿನೇ ಮುಂದುವರಿಸ್ತೀನಿ. ಈ ಥರದ್ದೆಲ್ಲ ಆಗಿದೆ, ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ಒಂದು ನಿಮಗೆ ಇಂಟ್ರೆಸ್ಟ್ ಇದೆ ಈ ರೌಂಡಲ್ಲಿ ಭಾಗವಹಿಸುವಂಥದ್ದು ಅನ್ನುವಂಥದ್ದು ನನಗೆ ಖಾತ್ರಿ ಆಗಬೇಕು, ಮತ್ತು ಒಂದು ಸೀರಿಯಸ್ನೆಸ್ ಬರಬೇಕು. ಅದಕ್ಕೋಸ್ಕರ ನಮ್ಮ ನಿರ್ದೇಶನದಂತೆ ತಾವು ಈ ಹಿಂದೆ ಕಾಷನ್ ಡೆಪಾಸಿಟ್ ಕಟ್ಟಿ ಮೆಡಿಕಲಲ್ಲಿ ಭಾಗವಹಿಸಿದ್ರೂ ಸಹ ತಮಗೆ ಮೆಡಿಕಲ್ಲು ಸಿಕ್ಕಿಲ್ಲ ಅನ್ನುವ ಕಾರಣಕ್ಕೆ ನಮ್ಮ ಅಂದರೆ ಪ್ರಾವಿಷನಲ್ಲಿ ಏನು ನಾವು ಪಬ್ಲಿಷ್ ಮಾಡಿದ್ವಿ ಅದರಲ್ಲಿ ಮೆಡಿಕಲ್ ಆಗಲಿ ಡೆಂಟಲ್ ಸಿಕ್ಕದೆ ತಮಗೆ ಬೇರೆ ಇಂಜಿನಿಯರಿಂಗೋ ವೆಟರ್ನರಿನೋ ಅಗ್ರಿಕಲ್ಚರೋ ಸಿಕ್ಕಿದೆ. ತಮ್ಮ 1 ಲಕ್ಷನ ನಾವು ಕೋರ್ಸ್ ಫೀಸಿಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ, ತಮಗೆ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗಿ ನಿಮಗೆ ಅಪ್ಗ್ರೇಡೇಷನಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ವಿ. ತಾವುಗಳು ದಯಮಾಡಿ ಲಾಗಿನ್ ಆಗಿ 1 ಲಕ್ಷ ಹಣವನ್ನು ಪಾವತಿ ಮಾಡಿದಲ್ಲಿ ತಾವು ಈ ಹಿಂದೆ ಏನು ಮೆಡಿಕಲ್ ಕಾಲೇಜನ್ನು ಹಾಕಿದ್ರಿ ಅದು ನಿಮ್ಮ ಲಾಗಿನ್ ಒಳಗಡೆ ಪೋರ್ಟ್ ಆಗುತ್ತೆ, ತಾವು ರೀಅರೇಂಜ್ ಮಾಡುವಂಥದ್ದು ಮತ್ತು ನಿಮ್ಮನ್ನು ಕೌನ್ಸಿಲಿಂಗಿಗೆ ಪರಿಗಣಿಸ್ತೀವಿ. ತಮಗೇನಾದ್ರೂ ಮೆಡಿಕಲ್ ಸೀಟ್ ಸಿಕ್ತು ಅಂತಂದರೆ ಇಂಜಿನಿಯರಿಂಗಿಗೆ ಸಂಬಂಧಪಟ್ಟಂತೆ ನೀವು ಅಡ್ಮಿಷನ್ ಆಗಿರ್ಬೋದು, ವೆಟರ್ನರಿ, ಅಗ್ರಿಕಲ್ಚರ್ ಯಾವುದಕ್ಕಾದರೂ ಆಗಿರ್ಬೋದು, ಆ ಸೀಟು ರದ್ದಾಗುತ್ತೆ ಆಟೋಮೆಟಿಕ್ಕಾಗಿ. ಸರ್ ರದ್ದಾಗುತ್ತೆ, ಬೇರೆಯವರಿಗೆ ಏನು ಅಲರ್ಟ್ ಆಗಲ್ಲಲ್ಲ ಅನ್ನೋ ಉದಾಹರಣೆಗೆ ಅದನ್ನು ನಾವು ತೀರ್ಮಾನ ಮಾಡ್ತೀವಿ, ಬಟ್ ನಿಮ್ಮದು ರದ್ದಾಗುತ್ತೆ ಆಟೋಮೆಟಿಕ್ಕಾಗಿ, ನಿಮ್ಮ ಕಾಲೇಜಿಂದ ಹೊರಗಡೆ ಆಗ್ತದೆ, ನೀವು ಇಲ್ಲಿ ಬಂದು ಮೆಡಿಕಲಿಗೆ ಅಡ್ಮಿಷನ್ ಆಗುತ್ತೆ. ಹಾಗಾಗಿ ಕಾಲೇಜಿಗೆ ಹೋಗಿ ಸೇರಿದ್ದು ತಮಾಷೆಗೋಸ್ಕರ ನೋಡೋಣ ನಾವೊಂದು ಸರಿ ಅಂತ ಬರೋಕ್ಕೆ ಹೋಗಬೇಡಿ. ಇಲ್ಲ ಇಲ್ಲ ನನಗೆ ಮೆಡಿಕಲ್ ಸೀಟ್ ಸಿಕ್ಕಿದರೆ ನಾನು ಅಡ್ಮಿಷನ್ ಆಗೋನೆ ಅನ್ನುವಂಥದ್ದು ಗ್ಯಾರಂಟಿ ಇದ್ದರೆ ಮಾತ್ರ ದಯಮಾಡಿ ತಾವು ಲಾಗಿನ್ನಾಗ 1 ಲಕ್ಷ ಕಟ್ಟಿ ಮೆಡಿಕಲ್ ಕೌನ್ಸಿಲಿಂಗಿಗೆ ಭಾಗವಹಿಸಿ. ಎಲ್ಲರೂ ಅಲ್ಲ, ಮತ್ತೆ ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಅಡ್ಮಿಷನ್ ಆಗಿರೋರೆಲ್ಲ ಬರ್ಬೋದಾ? ನೋ, ಅಡ್ಮಿಷನ್ ಆಗಿರೋರೆಲ್ಲ ಅಲ್ಲ. 1 ಲಕ್ಷ ಕಾಷನ್ ಡೆಪಾಸಿಟ್ ಕಟ್ಟಿದ್ರಿ ತಾವು, ನೀವು ಮೆಡಿಕಲ್ ಆಪ್ಷನ್ಸೂ ಇತ್ತು, ಬಟ್ ನಿಮ್ಮ ರ್ಯಾಂಕಿಗೆ ಮೆಡಿಕಲ್ ಸಿಕ್ಕಿಲ್ಲ, ಬೇರೆದು ಸಿಕ್ಕಿದೆ, ನಿಮಗೆ ಮಾತ್ರ ಈ ಅವಕಾಶ. ಇದು ನಮ್ಮ ನಿರ್ದೇಶನದಂತೆ ತಾವು ಹೋಗಿ ಅಡ್ಮಿಷನ್ ಆಗಿರೋದ್ರಿಂದ. ಕೆಲವರಿದ್ದಾರೆ ಒಂದು 351 ವಿದ್ಯಾರ್ಥಿಗಳು ಕಾಷನ್ ಡೆಪಾಸಿಟ್ ಕಟ್ಟಿದ್ರು, ಇಲ್ಲೊಂದು ಸೀಟ್ ಅಲಾಟ್ ಆಗಿದೆ, ಅವ್ರು ಕಾಲೇಜಿಗೇ ಹೋಗಿಲ್ಲ, ಅವರು ಅಡ್ಮಿಷನ್ನೂ ಆಗಿಲ್ಲ, ಅವರಿಗೆ ಈ ಅವಕಾಶ ಇರಲ್ಲ.
ಈಗ ಈ ಫಾರೂಕಿ ಮೆಡಿಕಲ್ ಕಾಲೇಜು ಬಂದ ಹಿನ್ನೆಲೆಯಲ್ಲಿ ಮತ್ತು 400 ಸೀಟು ಹೆಚ್ಚಾದ ಹಿನ್ನೆಲೆಯಲ್ಲಿ ನಾನು ಮತ್ತೊಮ್ಮೆ ತಮಗೆ ರೀಅರೇಂಜ್ ಮಾಡುವಂಥದ್ದಕ್ಕೆ ಅವಕಾಶ ಕೊಡ್ತಾಯಿದ್ದೀನಿ. 2 ದಿವಸ, 17 ಮತ್ತು 18ನೇ ತಾರೀಕಿಗೆ ನಿಮಗೆ ರೀಅರೇಂಜ್ ಮಾಡುವಂಥದ್ದಕ್ಕೆ ಅವಕಾಶ ಕೊಡ್ತಾಯಿದ್ದೀನಿ. ತಾವು ಈ ಸೀಟು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ತಮ್ಮದು ಸೆಕೆಂಡು ಮಾಕ್ ರಿಸಲ್ಟ್ ಆಧಾರದ ಮೇಲೆ ನಿಮಗೇನಾದರೂ ಸಣ್ಣ ಬದಲಾವಣೆ ಮಾಡಬೇಕು ಅಂತ ಅನಿಸಿದರೆ ತಾವು ಲಾಗಿನ್ ಆಗಿ ಬದಲಾವಣೆ ಮಾಡಬಹುದು. ಫಾರೂಕಿ ಮಾತ್ರ ಲೆಫ್ಟ್ ಸೈಡಲ್ಲಿರುತ್ತೆ. ಫಾರೂಕಿ ಮೆಡಿಕಲ್ ಕಾಲೇಜು ಹೊಸದು, ಅದು ನಮಗೆ ಸೀಟ್ ಮ್ಯಾಟ್ರಿಕ್ಸ್ ಬಂದರೆ ಲೆಫ್ಟ್ ಸೈಡಲ್ಲಿರುತ್ತೆ, ಅದನ್ನು ಬೇಕಾದರೆ ತಾವು ಹಾಕಿಕೊಳ್ಳಬಹುದು. ಇದು ತಮಗೆ ಮೆಡಿಕಲ್ಲು ಡೆಂಟಲ್ಗೆ ಸಂಬಂಧ. ಇದರಲ್ಲಿ ಯಾರ್ಯಾರು ಮೆಡಿಕಲ್, ಡೆಂಟಲ್, ಆಯುಷ್ ನನಗೆ ಹೇಳಿದ್ದೀನಿ. ಆಯುಷಲ್ಲಿ ಯಾರ್ಯಾರು ಇರ್ತಾರೆ? ಆಯುಷಲ್ಲಿ ತಮಗೆಲ್ಲ ಗೊತ್ತಿದೆ, ಚಾಯ್ಸ್ 1 ಅಡ್ಮಿಷನ್ ಆಗಿದ್ದಾರೆ, ಚಾಯ್ಸ್ 2ದವರು ಫೀಸ್ ಕಟ್ಟಿ ಹೋಲ್ಡ್ ಮಾಡಿದ್ದಾರೆ, ಚಾಯ್ಸ್ 4 ಮಾತ್ರ ಕೊಟ್ಟಿದ್ವಿ, ಅವ್ರು ಎಕ್ಸಿಟ್ ಆಗಿದ್ದಾರೆ, ಅವ್ರುಗಳು ನಮ್ಮ ಸಿಸ್ಟಮ್ ಒಳಗಡೆ ಇರ್ತಾರೆ. ಈ 3 ಕೋರ್ಸಿಂದ ನಾವು ಕಂಬೈನ್ಡ್ ಸೀಟ್ ಅಲಾಟ್ಮೆಂಟ್ ಮಾಡ್ತೀವಿ. 17, 18ನೇ ತಾರೀಕು ತಮಗೆ ಅವಕಾಶ ಕೊಡ್ತಾಯಿದ್ದೀವಿ. ವಿವರವಾದ ಟೈಮ್ ಟೇಬಲ್ನ ನಾವು ತಮಗೆ ಕೊಡ್ತೀವಿ. ತಾವು ರೀಅರೇಂಜ್ ಮಾಡುವಂಥದ್ದಿತ್ತು ಅಂತಂದರೆ ರೀಅರೇಂಜ್ ಮಾಡಿ. ಆಮೇಲೆ ಆ ನ್ಯೂ ಮೆಡಿಕಲ್ ಕಾಲೇಜು ಲೆಫ್ಟ್ ಸೈಡಲ್ಲಿರೋ ಕಾರಣಕ್ಕೋಗಿ ಯಾರು ಬರೀ ಡೆಂಟಲ್ ವಿದ್ಯಾರ್ಥಿಗಳು 10,000ದವ್ರು ಇದ್ದೀರಾ, ತಮಗೆ ಸಹ ಡಿಸ್ಪ್ಲೇ ಆಗ್ಬೋದು, ಅದು ನೀವು ಸಹ ತಂದು ಹಾಕ್ಬೋದು. ಬಟ್ ನಾವು ಕನ್ಸಿಡರ್ ಮಾಡಲ್ಲ. 1 ಲಕ್ಷ ಕಾಶ್ ಆ್ಯಂಡ್ ಡೆಪಾಸಿಟ್ ಯಾರು ಹಿಂದೆ ಕಟ್ಟಿ ನಮ್ಮ ಸಿಸ್ಟಮ್ ಒಳಗಡೆ ಮೆಡಿಕಲ್ ಕೌನ್ಸಿಲಿಂಗಲ್ಲಿ ಭಾಗವಹಿಸಿದರೆ ಅವರಿಗೆ ಮಾತ್ರ ಅದನ್ನು ಕನ್ಸಿಡರ್ ಮಾಡ್ತೀವಿ. ನಂತರ ಮಾಪಪ್ ರೌಂಡ್ ತಮಗೆಲ್ಲ ಗೊತ್ತಿದೆ, ಫ್ರೆಶ್ ರಿಜಿಸ್ಟ್ರೇಷನ್ ಇದೆ. ಯಾರು ಸೀಟ್ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾರೆ ಆ ಟೈಮಲ್ಲಂತೂ ಅವಕಾಶ ಇರುತ್ತೆ. ಯಾರಾದ್ರೂ ತೀರಾ ಅನಿವಾರ್ಯ ಕಾರಣದಿಂದ ನೀವು ಕಾಶ್ ಆ್ಯಂಡ್ ಡೆಪಾಸಿಟ್ ಕಟ್ಟೋಕ್ಕಾಗಿಲ್ಲ, ತುಂಬ ಟೆನ್ಷನ್ ಆಗುವಂಥ ಅಗತ್ಯ ಇಲ್ಲ, ತಮಗೆ ಮಾಪಪ್ಪಲ್ಲಿ ಫ್ರೆಶ್ ರಿಜಿಸ್ಟ್ರೇಷನಿಗೆ ಅವಕಾಶ ಕೊಡ್ತೀವಿ. ಆವಾಗ ಅವೈಲೇಬಲ್ ಸೀಟ್ ಏನಿರುತ್ತೆ ಅದನ್ನು ನಾವು ಪಬ್ಲಿಷ್ ಮಾಡ್ತೀವಿ. ಆ ಆಧಾರದ ಮೇಲೆ ತಾವು ನಮ್ಮ ಕೌನ್ಸಿಲಿಂಗಲ್ಲಿ ಭಾಗವಹಿಸಬಹುದು. ಇನ್ನೊಂದು ಪೇರೆಂಟ್ಸಿಗೆ ವಿಶೇಷವಾಗಿ ಹೇಳುವಂಥದ್ದು ನೋಡಿ, ತಮಗೆಲ್ಲ ನೆನಪಿರಬೇಕು, ನಮಗೆ ತುಂಬ ಸಮಯ ಮೀರಿ ಹೋಗ್ತಿತ್ತು ಮೊದಲನೇ ಸುತ್ತಲ್ಲಿ. ಆವಾಗ ಮೆಡಿಕಲ್ಗೆ ತುಂಬ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿ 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 ಅವರಿಗೆ ಸೀಟ್ ಮ್ಯಾಟ್ರಿಕ್ಸ್ ಕೊಟ್ಟರು, ಫೀಸ್ ಸಹ ನಮಗೆ ಕೊಡಲಿಲ್ಲ. ಆದರೆ ನಮಗೆ ಟೈಮ್ ಇರಲಿಲ್ಲ. ನಾವು ಅವು ಪಬ್ಲಿಷ್ ಮಾಡಿದಾಗ ಏನು ಮಾಡಿದ್ವಿ, ಸೀಟ್ ಮ್ಯಾಟ್ರಿಕ್ಸ್ ಜೊತೆಗೆ ಹಿಂದಿನ ವರ್ಷದ್ದು ಫೀಸನ್ನು ನಾವು ಡಿಸ್ಪ್ಲೇ ಮಾಡಿದ್ವಿ. ಯಾಕೆಂದರೆ ಸರ್ಕಾರ ಸಹ ತೀರ್ಮಾನ ಮಾಡಿತ್ತು, ಯಾವುದೇ ಫೀಸನ್ನು ಹೆಚ್ಚು ಮಾಡಲ್ಲ ಅಂತ ಹೇಳಿ ತೀರ್ಮಾನ ಮಾಡಿತ್ತು, ಡಿಸ್ಪ್ಲೇ ಮಾಡಿದ್ವಿ. ಅದಾದಮೇಲೆ ನಾವು ಅದನ್ನು ಹೇಳಿದ್ವಿ, ಇದು ಸರ್ಕಾರದ ಆದೇಶಕ್ಕೆ ಒಳಪಟ್ಟಿರುತ್ತೆ, ಇದು ತಾತ್ಕಾಲಿಕವಾಗಿ ಹಿಂದಿನ ವರ್ಷದ್ದು ಫೀಸನ್ನು ನಾವು ಡಿಸ್ಪ್ಲೇ ಮಾಡ್ತಾಯಿದ್ದೀವಿ ಅಂತ. ಅದಾದಮೇಲೆ ತಮಗೆಲ್ಲ ಗೊತ್ತಿದೆ, ಮಂಗಳೂರಲ್ಲಿ ಶ್ರೀನಿವಾಸ ಮೆಡಿಕಲ್ ಕಾಲೇಜ್ ಅಂತ ಇದೆ. ಅವರು ಈ ಹಿಂದೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಅಫಿಲಿಯೇಷನ್ ಇತ್ತು. ಕಳೆದ ವರ್ಷ ಸಹ ಕೋರ್ಟ್ ಕೇಸ್ ಹಾಕಿ ಅವರು ಶ್ರೀನಿವಾಸ ಪ್ರೈವೇಟ್ ಯೂನಿವರ್ಸಿಟಿ ಅಫಿಲಿಯೇಷನ್ ಅಂತೆಲ್ಲ ಮಾಡಿದರು. ಬಟ್ ಅವರು ಫೀಸ್ ಏನು ಜಾಸ್ತಿ ಮಾಡಿರಲಿಲ್ಲ. ಈ ಸರಿ ಅವರು ಗೌರ್ಮೆಂಟಿಗೆ ಹೋಗಿ ಪ್ರೈವೇಟ್ ಯೂನಿವರ್ಸಿಟಿ ಅಂತೇಳಿ ಒಂದು ಆರ್ಡ್ರು ಮಾಡಿಸ್ಕೊಂಡ್ರು. ಈ ಹಿನ್ನೆಲೆ ಒಳಗಡೆ ತಮಗೆಲ್ಲರಿಗೂ ಗೊತ್ತಿದೆ, ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಪಿ ಸೀಟ್ದು ಫೀಸು ಬೇರೆ ಕಾಲೇಜು ಅಷ್ಟು ಇರಲ್ಲ, ಜಾಸ್ತಿ ಇರುತ್ತೆ. 20 ಲಕ್ಷದಿಂದ 25 ಲಕ್ಷದ ತನಕ ಇದೆ. ಇದೇ ಶ್ರೀನಿವಾಸ ಮೆಡಿಕಲ್ ಕಾಲೇಜ್ದು ಕಳೆದ ವರ್ಷ 12 ಲಕ್ಷ ಏನೋ ಇತ್ತು. ಅದನ್ನು ನಾವು ಫಸ್ಟ್ ರೌಂಡಲ್ಲಿ ಪಬ್ಲಿಷ್ ಮಾಡಿದ್ವಿ. ಇನ್ನೂ ಫಸ್ಟ್ ರೌಂಡ್ ಇನ್ನೂ ಆಪ್ಷನ್ ಎಂಟ್ರಿ ನಡೀತಿರುವಾಗಲೇ ನಮಗೆ ಗೌರ್ಮೆಂಟಿಂದ ಬಂತು. ಆವಾಗ ನಾವು ಅದನ್ನು 22 ಲಕ್ಷ ಡಿಸ್ಪ್ಲೇ ಮಾಡಿದ್ವಿ. ಯಾರೆಲ್ಲ ಶ್ರೀನಿವಾಸ ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿದ್ರು ಅವರಿಗೆಲ್ಲ ಇಂಡಿವಿಜುವಲ್ SMS ಸಹ ಕಳಿಸಿದ್ವಿ, ನಮ್ಮ ಪೋರ್ಟಲಲ್ಲಿ ಸಹ ಹಾಕಿದ್ದೀವಿ. ನೀವು ಈಗ ಹೋಗಿ ಆಪ್ಷನ್ ಎಂಟ್ರಿ ರೀಅರೇಂಜ್ ಮಾಡಿ ರೀಅರೇಂಜ್ ಮಾಡಿ ಅಂತ ಅಷ್ಟು ಸರಿ ಹೇಳ್ತಾ ಇದ್ದೀನಿ ನಾನು. ನೀವು ರೀಅರೇಂಜ್ ಮಾಡುವಂಥ ಸಂದರ್ಭದಲ್ಲಿ ಸಹ ಶ್ರೀನಿವಾಸ ಮೆಡಿಕಲ್ ಕಾಲೇಜ್ ಅಂತಂದರೆ ನಿಮಗಲ್ಲಿ ಪಿ ಸೀಟು ಡಿಸ್ಪ್ಲೇ ಆಗುತ್ತೆ 22 ಲಕ್ಷ ಅಂತ. ಆದರೆ ಸಹ ನೀವು ನಮ್ಮ ಹತ್ರ ಬರ್ತಾ ಇದ್ದೀರಾ, ನೀವೇ ಕೊಟ್ಬಿಟ್ಟಿದ್ದೀರಾ ನಮಗೆ ಸೀಟು. ದಯಮಾಡಿ ನಾವು ಕೊಡೋದಲ್ಲ, ನಿಮ್ಮ ಒಂದು ಆಪ್ಷನ್ ಆಧಾರದ ಮೇಲೆ ನಾವು ಸೀಟ್ ಅಲಾಟ್ ಸಾಫ್ಟ್ವೇರ್ ಮಾಡುತ್ತೆ. ನಮಗೆ ನೀವು ಪರಿಚಯ ಇಲ್ಲ, ನಿಮಗೆ ತೆಗೆದು ತೆಗೆದು ನಿಮಗೆ ಇದು ಸೀಟು ನಿಮಗೆ ಇದು ಸೀಟು ಅಂತ ಕೊಡುವಂಥದ್ದಕ್ಕೆ ನಿಮ್ಮ ರ್ಯಾಂಕು, ನೀವು ಎಂಟ್ರಿ ಮಾಡಿರುವಂತಹ ಆಪ್ಷನ್ಸು, ಆ ಕಾಲೇಜಲ್ಲಿ ಏನು ರಿಸರ್ವೇಷನ್ ಆಧಾರದ ಮೇಲೆ ಇರುವಂತಹ ಸೀಟು, ಈ ಮೂರೂ ಫ್ಯಾಕ್ಟರ್ಸ್ ಮೇಲೆ ಸಾಫ್ಟ್ವೇರ್ ಅಲಾಟ್ ಮಾಡುವಂಥದ್ದು. ಅದಕ್ಕೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ದಯಮಾಡಿ ಶ್ರೀನಿವಾಸ ಮೆಡಿಕಲ್ ಕಾಲೇಜ್ ಹಾಕಿರುವಂಥವ್ರು, ಯಾಕೆಂದರೆ ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಸಹ ಹೇಳಿದ್ದೆ, ಕೆಲವರು ಅದನ್ನು ಡಿಲೀಟ್ ಮಾಡ್ಕೊಂಡ್ರು. ಡಿಲೀಟ್ ಯಾರು ಮಾಡ್ಕೊಂಡಿರಲಿಲ್ಲಲ್ಲ ಅವ್ರಿಗೆ ಅಲಾಟ್, ಅವ್ರಿಗೆ ಬಂದಿದ್ದಾರೆ, ಸಾರ್ ನಾನು ಅದನ್ನು 22 ಅಂತ ಗೊತ್ತಿರಲಿಲ್ಲ, ನಮಗೀಗ ಶಕ್ತಿ ಇಲ್ಲ. ದಯಮಾಡಿ ಶಕ್ತಿ ಇಲ್ಲ ಅಂತಂದರೆ ಹಾಕೋದಕ್ಕೆ ಹೋಗಬೇಡಿ. ಇದು ಎರಡನೇ ಸುತ್ತಿದೆ, ಇದು ಕಂಪಲ್ಸರಿ ಅಡ್ಮಿಷನ್ಸ್ ಇದೆ. ಇಲ್ಲ ನೀವು ಕಟ್ಟಿರೋದು ಫೀಸು ಫೋರ್ಫಿಟ್ ಆಗಿಬಿಡುತ್ತೆ. 22 ಲಕ್ಷ ಎಲ್ಲ 12 ಲಕ್ಷ ಎಲ್ಲ ಕಟ್ಟಿ ಹೋಲ್ಡ್ ಮಾಡಿರೋರು ಇದ್ದೀರಾ ನೀವು. ದಯಮಾಡಿ ನೀವು ವಿಶೇಷ ಬೇರೆ ಏನು ವ್ಯತ್ಯಾಸ ಏನಿಲ್ಲ, ಇದು ಒಂದು ಕಾಲೇಜಿಂದು ಯೂನಿವರ್ಸಿಟಿ ಆಗ್ಲಿಕ್ಕೆ ಹೋಗಿ ಪಿ ಸೀಟನ್ನು ಅವ್ರು 22 ಲಕ್ಷ ಮಾಡಿದ್ದಾರೆ. ಈಗ ಆಲ್ರೆಡಿ ಹಾಕಿರುವಂಥವ್ರು. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೀಗ ಮಾಕಲ್ಲಿ ಅಲಾಟ್ ಆಗಿಲ್ಲ, ಈಗ ನೆಕ್ಸ್ಟು ರಿಸಲ್ಟಲ್ಲಿ ಏನು ನಾವು ರನ್ ಮಾಡ್ತೀವಿ ಆವಾಗ ಅಲಾಟ್ ಆಗ್ಬೋದು. ನಿಮ್ಮ ಲಾಗಿನ್ನಲ್ಲಿ ಆ ಕಾಲೇಜ್ ಇತ್ತು ಅಂದರೆ ದಯಮಾಡಿ ಚೆಕ್ ಮಾಡ್ಕೊಳ್ಳಿ. ಇದು ಒಂದು ಚೆಕ್ ಮಾಡ್ಕೊಂಡು ನಿಮಗೆ ಶಕ್ತಿ ಇಲ್ಲ 22 ಲಕ್ಷದ್ದು ಶ್ರೀನಿವಾಸ ಅಲಾಟ್ ಆದರೆ ಅಂತಂದರೆ ದಯಮಾಡಿ ನೀವು ಡಿಲೀಟ್ ಮಾಡಿ. ಯಾರು ಶಕ್ತಿ ಇದೆ ಆ ಕಾಲೇಜಲ್ಲಿ 22 ಲಕ್ಷ ಕೊಟ್ಟು ಕಳಿಸುವಂಥದ್ದಕ್ಕೆ ಆಸಕ್ತಿ ಇರುವಂಥವ್ರು ಆಪ್ಷನನ್ನು ಬಿಡ್ತಾರೆ, ಅವರಿಗೆ ಅಲಾಟ್ ಆಗುತ್ತೆ. ನೀವು ಅಲಾಟ್ ಆದಮೇಲೆ ಬಂದು ತುಂಬ ಗೊಂದಲ ಮಾಡ್ಕೊಳಕ್ಕೆ ಹೋಗಬೇಡಿ, ನಿಮಗೆ ಯಾವುದಾದ್ರೂ ಸಿಗೋ ಅಂಥದ್ದನ್ನು ತಪ್ಪೋಗಿರುತ್ತೆ ಆವಾಗ. ದಯಮಾಡಿ ಈಗ ವಿಚಾರ ಮಾಡಿ ನೀವು ರೀಅರೇಂಜ್ ಮಾಡುವಂಥದ್ದು ಅವಕಾಶ ಇದೆ. ಕೆಲವರು ಸುಮ್ಮನೆ ಈಗೇನು ನೋಡಲ್ಲ, ನೀವು ರೀಅರೇಂಜ್ ಮಾಡೋದಕ್ಕೂ ಹೋಗಲ್ಲ. ಆಮೇಲೆ ಅಲಾಟ್ ಆಯಿತು ಅಂತಂದರೆ ತಾವು ಕಡ್ಡಾಯವಾಗಿ ಅಡ್ಮಿಷನ್ ಆಗಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮ್ಮದು ಪೂರ್ತಿ ಕೋರ್ಸ್ ಫೀಸು ಫೋರ್ಫೀಟ್ ಮಾಡ್ತೀವಿ, ನೆನ್ಪಿಟ್ಕೊಳ್ಳಿ. ಎರಡನೇದೊಂದು, ಪೋಷಕರು ನನಗೆ ಲಾಸ್ಟು ಒಂದು ವಾರದಲ್ಲಿ 4-5 ಜನ ಪೋಷಕರು ನನ್ನ ಹತ್ರ ಬಂದೋದ್ರು. ಈ ಹಿನ್ನೆಲೆ ಒಳಗಡೆ ನಿಮಗೆಲ್ಲ ಪೋಷಕರಿಗೆ ತಿಳಿಸುವಂಥದ್ದು ನನ್ನ ಧರ್ಮ. ನಾನು ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಫ್ರೀ ಅಂತಂದರೆ ತಾವು 10 ಸಾರಿ ವಿಚಾರ ಮಾಡಿ.
ಫ್ರೀ ಇವತ್ತು 2025ನೇ ಇಸ್ವಿನಲ್ಲಿ ಯಾರಾದರೂ ಏನಾದರೂ ಫ್ರೀ ಕೊಡ್ತಾರೆ ಅಂತಂದರೆ ಅಲ್ಲಿ ಸ್ವಲ್ಪ ಇಡನ್ ಕ್ಲಾಸಸ್ ಏನಾದ್ರೂ ಇರುತ್ತೆ. ಪೋಷಕರು ದಯಮಾಡಿ ಇದನ್ನು ವಿಚಾರ ಮಾಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇನ್ನೊಂದು ನಿಮಗೊಂದು ಫ್ರೀ ಅನ್ನುವಂಥದ್ದೊಂದು ಕಾಲೇಜ್ ಕಾಣುತ್ತೆ, ಮಧುಸೂದನ್ ಸಾಯಿ ಮೆಡಿಕಲ್ ಕಾಲೇಜು. ಅವರು ಫ್ರೀ ಆಫರ್ ಮಾಡ್ತಾಯಿದ್ದಾರೆ ಸೀಟ್ ಅಂತೇಳಿ. ನಮ್ಮ ಪೋರ್ಟಲಲ್ಲಿ ನಾವೇನೂ ಹೇಳಿಲ್ಲ, ಯಾವುದೂ ನಿಯಮ ಇಲ್ಲ, ಸರ್ಕಾರದಿಂದ ನಮಗೆ ಯಾವುದೂ ನಿರ್ದೇಶನ ಇಲ್ಲ. ತಾವು ರಾಜೀವ್ ಗಾಂಧಿ ಯೂನಿವರ್ಸಿಟಿಯವರು ಪೋರ್ಟಲಲ್ಲಿ ಹೋಗಿ ನೋಡಿ, NMC ಪೋರ್ಟಲಲ್ಲಿ ಹೋಗಿ ನೋಡಿ, ಏನೂ ಇಲ್ಲ. ನಮ್ಮ ನಿಯಮ ಏನಿದೆ ತಮಗೆಲ್ಲ ಗೊತ್ತಿದೆ. ನೀವು ಗ್ರಾಮೀಣ ಸೇವೆ ಮಾಡಬೇಕು ಅನ್ನುವಂಥದ್ದಕ್ಕೆ ನಾವು ಬಾಂಡ್ ತಗೊಳ್ತೀವಿ, ಅದು ತಮಗೆಲ್ಲರಿಗೂ ಗೊತ್ತಿದೆ, ತಾವು ಕೊಡ್ತಾಯಿದ್ದೀರಾ. ಮಧುಸೂದನ್ ಸಾಯಿ ಕಾಲೇಜಲ್ಲಿ ಪೇರೆಂಟ್ಸು ಫ್ರೀ ಅಂತೇಳಿ ನಾನು ಸೀಟ್ ಹಾಕಿದ್ದೆ ಸರ್, ಕಾಲೇಜಿಗೆ ಹೋದರೆ 5 ವರ್ಷ ನೀವು ನಮ್ಮಲ್ಲಿ ಸೇವೆ ಮಾಡಬೇಕಂತೇಳಿ ಬಾಂಡ್ ಬರೆದು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದು ನೀವು ಹೇಳಿರಲಿಲ್ಲ, ನಮಗೆ ಗೊತ್ತಿರಲಿಲ್ಲ, ಅದಕ್ಕೆ ನಾನೀಗ ಹೇಳ್ತಾ ಇದ್ದೀನಿ. ಇದು ನನ್ನ ಕೆಲಸ ಅಲ್ಲ. ಬಟ್ ಆದರೆ ಪಾಪ ಪೇರೆಂಟ್ಸ್ ಮೋಸ ಹೋಗಿ, ಮೋಸ ಅಂದರೆ ಅವರು ನಾವೆಲ್ಲೂ ಎಜುಕೇಟ್ ಮಾಡಿಲ್ಲ ಅವರಿಗೆ, ಅವರು ಹಾಕಿ ಕಾಲೇಜಿಗೆ ಹೋದಾಗ ಅವರು ಕೇಳ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನೀವು ಈ ಎರಡು ಮೆಡಿಕಲ್ ಕಾಲೇಜಿಗೆ ಸಂಬಂಧಪಟ್ಟಂತೆ ನೀವು ಹೆಚ್ಚಿನ ಒಂದು ರಿಸರ್ಚ್ ಮಾಡಿ. ಈಗ ಉದಾಹರಣೆಗೆ ಮಧುಸೂದನ್ ಸಾಯಿ ಮೆಡಿಕಲ್ ಕಾಲೇಜಲ್ಲಿ ಅವ್ರದ್ದು ನಿಯಮ ಆ ಥರ ಮಾಡಿದ್ದಾರೆ. ಆ ನಿಯಮ ಸರಿನಾ ಸರ್, ತಪ್ಪಾ ಸರ್? ರಾಜೀವ್ ಗಾಂಧಿ ಯೂನಿವರ್ಸಿಟಿಯವರು, ಡಿಪಾರ್ಟ್ಮೆಂಟ್ ಆಫ್ ಮೆಡಿಕಲ್ ಎಜುಕೇಷನ್ ಅವರು ಅದಕ್ಕೆ ಉತ್ತರನ ತಮಗೆ ಕೊಡ್ತಾರೆ. ನಾನು ಸಹ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ ಇದ್ರದ್ದು ಕ್ಲಾರಿಫೈ ಮಾಡಿ ಅಂತೇಳಿ. ಬಟ್ಟು ಇದು ಫ್ರೀ ಅಂತ ನೋಡ್ತಿದ್ದಂಗೆ ಹಾಕ್ಬಿಟ್ಟೆ ಸರ್, ಅಲ್ಲಿ ನೋಡಿದರೆ ಹಾಸ್ಟೆಲ್ ಫ್ರೀ, ಬೋಧನಾ ಶುಲ್ಕ ಫ್ರೀ ಎಲ್ಲ, ಬಟ್ ಆದರೆ 5 ವರ್ಷ ದುಡೀರಿ ಅಂತ ಹೇಳ್ತಾ ಇದ್ದಾರೆ, ಇದು ಯಾವ ನ್ಯಾಯ ಸರ್? ಅದಕ್ಕೇ ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ, ತಾವು ವಿಚಾರ ಮಾಡಿ ಆಪ್ಷನ್ ಎಂಟ್ರಿ ಮಾಡಿ. ಇದು ನನ್ನ ಒಂದು ನಿಮಗೆ ವಿನಂತಿ. ಆಮೇಲೆ 16, 17 ಮತ್ತು 18ನೇ ತಾರೀಕು ನೀವು ರೀಅರೇಂಜ್ ಮಾಡಿದ ನಂತರ ನಾನು ಆ ಟೈಮಲ್ಲೇ ನಿಮಗೆ MCC result ಸಹ ಬರಬಹುದು. ಬಂದು MCCನಲ್ಲಿ ಸಿಕ್ಕಿರುವಂತಹ ಸೀಟು ಚೆನ್ನಾಗಿದೆ ಅಂತಂದರೆ ನಮ್ಮಲ್ಲಿ ಡಿಲೀಟ್ ಮಾಡ್ಕೊಂಡು ಬಿಡಿ, ಬೇಕಿದ್ರೆ ನೀವು ಅವಾಗಲೇ ಡಿಲೀಟ್ ಮಾಡ್ಕೊಂಡ್ಬಿಡಿ, ನೋ ಪ್ರಾಬ್ಲಮ್. ಕೆಲವು ಪೇರೆಂಟ್ಸ್ ಇರ್ತೀರಾ, ಸರ್ MCCನಲ್ಲಿ ಒಂದು ಸಿಕ್ಕಿದೆ, ನೀವು ರಿಸಲ್ಟ್ ಪಬ್ಲಿಷ್ ಮಾಡಿ ಸರ್, ನಾವು ಕಂಪೇರ್ ಮಾಡಿ ನೋಡಿ ಡಿಸಿಷನ್ ತಗೊಳ್ತೀವಿ ಎನ್ನುವಂಥವ್ರು ಇದ್ದೀರಾ, ತಪ್ಪೇನಿಲ್ಲ. ಯಾಕೆಂದರೆ ನೆಕ್ಸ್ಟು 5-5.5 ವರ್ಷ ಮಗು ಆ ಕಾಲೇಜಲ್ಲಿ ಓದಬೇಕು, ಓಕೆ, ಅದಕ್ಕೆ ನಾವೀಗ ಅನುಕೂಲ ಮಾಡಿ ಕೊಡ್ತೀವಿ. ನಾವು 17 ಮತ್ತು 18 ಆದಮೇಲೆ, ಬಟ್ ಕ್ಲಾರಿಟಿ ಇರುವಂಥವರು 17, 18 ನಮ್ಮದು ರೀಅರೇಂಜು ಸಂದರ್ಭದಲ್ಲೇ ತಮಗೆ MCC result ಬಂದು MCCನಲ್ಲಿ ನಿಮಗೆ ನಮಗಿಂತನೂ ಒಳ್ಳೆ ಕಾಲೇಜ್, ನಿಮಗೆ ತೃಪ್ತಿ ಇರುವಂಥ ಕಾಲೇಜ್ ಸಿಕ್ಕಿದೆ ಅಂತಂದರೆ ತಾವು ನಮ್ಮಲ್ಲಿ ಡಿಲೀಟ್ ಮಾಡ್ಕೊಳ್ಳಿ. ಹೋಲ್ಡ್ ಮಾಡಿರೋರು ನಿಮ್ಮ ಲಾಗಿನಲ್ಲಿ ಡಿಲೀಟ್ ಮಾಡೋದಕ್ಕಾಗಲ್ಲ. ಫಸ್ಟ್ ರೌಂಡಲ್ಲಿ ಹೋಲ್ಡ್ ಮಾಡಿದ್ದೀರಲ್ವ ನೀವು, ಚಾಯ್ಸ್ 2 ಹಾಕಿ ಹೋಲ್ಡ್ ಮಾಡಿರೋರು ಲಾಗಿನಲ್ಲಿ ಡಿಲೀಟ್ ಮಾಡೋಕೆ, ಚಾಯ್ಸ್ 2 ಬಿಟ್ಟು ಮೇಲಿಂದೆಲ್ಲ ಡಿಲೀಟ್ ಮಾಡ್ಬೋದು, ಆದರೆ ಚಾಯ್ಸ್ 2 ಅಲರ್ಟ್ ಆಗಿಬಿಡುತ್ತೆ ನಿಮಗೆ. ಆದರೆ ನಿಮಗೆ MCCದು ಈಗ ಸೆಕೆಂಡ್ ರೌಂಡ್ ರಿಸಲ್ಟಲ್ಲಿ ಚೆನ್ನಾಗಿರೋ ಕಾಲೇಜ್ ಸಿಕ್ಕಿದೆ, ನಾನು ಅದಕ್ಕೆ ಹೋಗ್ಬಿಡ್ತೀನಿ, ಡಿಲೀಟ್ ಮಾಡ್ಕೊಳ್ಳಿ. ಬಟ್ಟು ಉಳಿದವರು ಹೋಲ್ಡ್ ಮಾಡಿರೋರು ಮಾತ್ರ ತಾವು ನಮ್ಮ KEAಗೆ ಬಂದು ರದ್ದು ಮಾಡಿಸ್ಕೊಳ್ಬೇಕಾಗುತ್ತೆ. ಬಟ್ ನಿಮಗೆ ಫ್ರೀಯಾಗಿ ರದ್ದು ಮಾಡಿಕೊಡ್ತೀವಿ. ತಾವು ಅಂಥವ್ರು ಯಾರಾದರೂ ಇತ್ತು ಅಂತಂದರೆ ಬಂದು ರದ್ದು ಮಾಡಿಸ್ಕೊಳ್ಬೋದು.
ಇನ್ನು ಎರಡನೇ ವರ್ಗದ ಪೇರೆಂಟ್ಸ್ ಹೇಳಿದೆ ಅಲ್ಲ ನಾನು, ಸರ್ ನೀವು ರಿಸಲ್ಟ್ ಪಬ್ಲಿಷ್ ಮಾಡಿ, MCC ಅವ್ರದ್ದು ರಿಸಲ್ಟ್ ಬರಲಿ, ನಾವೆರಡೂ ಕಂಪೇರ್ ಮಾಡಿ ನೋಡಿ ನಾವು ಡಿಸಿಷನ್ ತಗೊಂಡು ಓಕೆ, ನೋ ಪ್ರಾಬ್ಲಮ್. ನಾವು 17 ಮತ್ತು 18 ಆದಮೇಲೆ ನಾವು ನಮ್ಮ ಪ್ರಾವಿಷನಲ್, ಅಂತಿಮ ಪ್ರಾವಿಷನಲ್, ಈಗ ಎರಡು ಪ್ರಾವಿಷನ್ ಆಗೋಗ್ಬಿಟ್ಟಿದೆ, ನಿಮಗೂ ಕನ್ಫ್ಯೂಷನ್ ಆಗಿರುತ್ತೆ. ಎನಿವೇ ಇದು ಅಂತಿಮವಾಗಿ ನಾವು ಪ್ರಾವಿಷನಲ್ ರಿಸಲ್ಟನ್ನು ಪಬ್ಲಿಷ್ ಮಾಡ್ತೀವಿ. ಅಷ್ಟೊತ್ತಿಗಾಗಲೇ MCCದು ಬಂದಿರುತ್ತೆ, ನಮ್ಮದನ್ನು ನೋಡ್ಕೊಳ್ಳಿ. ಆವಾಗ ನಿಮಗೆ ಕ್ವಿಟ್ ಆಪ್ಷನ್ ಕೊಡ್ತೀನಿ. ಇದು ಮೊದಲೇ ನಾನು ಹೇಳಿದ್ದೆ ನಿಮಗೆ ಕ್ವಿಟ್ ಕೊಡ್ತೀನಿ ಅಂತ. MCC ಯಾಕೆಂದರೆ ಆ್ಯಕ್ಚುಲಿ ಹಿಂದೆಲ್ಲ ಇಲ್ಲಿ ಬಂದು ರದ್ದು ಮಾಡ್ಕೊಳ್ಬೇಕಾಗಿತ್ತು, ಬಟ್ ನಿಮಗೆ ಎಲ್ಲೆಲ್ಲೋ ಬೇರೆ ಬೇರೆ ರಾಜ್ಯದಲ್ಲಿ ಸಹ ಇರುವಂಥವ್ರು ಇರ್ತೀರ. ನಿಮಗೆ MCCನಲ್ಲಿ ಸಿಕ್ಕಿತ್ತು ಅಂತಂದರೆ ನಿಮಗೆ ಕ್ವಿಟ್ ಆಪ್ಷನ್ ಕೊಡ್ತೀನಿ, ನೀವು ನಮ್ಮಿಂದ ಕ್ವಿಟ್ ಆಗಿ ತಾವು ಹೋಗ್ಬೋದು. ಕ್ವಿಟ್ ಆಪ್ಷನ್ ಕೊಡುವಂಥದ್ದು ತಮಗೆಲ್ಲ ಗೊತ್ತಿರಲಿ. MCCನಲ್ಲಿ ಯಾರಿಗೆ ಸೀಟು ಸಿಕ್ಕಿರುತ್ತೆ ಅವರಿಗೆ ಮಾತ್ರ, ಉಳಿದವರಿಗೆ ಅಲ್ಲ. ಹಾಗಾಗಿ ನಾನೀಗ ಹೇಳ್ತಾ ಇರುವಂಥದ್ದು, ನಮ್ಮ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಇರುವಂಥವರು ಆಪ್ಷನ್ ಎಂಟ್ರಿ ಮಾಡುವಂಥದ್ದು ಭಾಳ ಜಾಗರೂಕರಾಗಿ ಆಪ್ಷನ್ ಎಂಟ್ರಿ ಮಾಡಿ. ಇನ್ನೊಂದೀಗ ಕ್ವಿಟ್ ಆಪ್ಷನ್ ಆದಮೇಲೆ ನಾನೇನು ಮಾಡ್ತೀನಿ, ಕ್ವಿಟ್ ಆಪ್ಷನ್ ಆದಮೇಲೆ ಉದಾಹರಣೆಗೆ ಒಂದು 200 ಜನ ಯಾರಾದರೂ ನಮ್ಮಿಂದ ಕ್ವಿಟ್ ಮಾಡಿ ಹೋದರು, 100 ಜನ ಹೋದರು, 50 ಜನ ಹೋದರು, ಆ ಸೀಟ್ಗಳನ್ನು ಹಾಕ್ಕೊಂಡು ಮತ್ತೆ ನಾನು ರೀರನ್ ಮಾಡಿ ಎರಡನೇ ಸುತ್ತಿನ ವೈದ್ಯಕೀಯ ಅಂತಿಮ ಫಲಿತಾಂಶವನ್ನು ನಾನು ಪ್ರಕಟ ಮಾಡ್ತೀನಿ. ಅವಾಗೊಂದು ವರ್ಗ ಬರುತ್ತೆ, ಈಗಲೇ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ಯಾರು ಅಂತಂದರೆ, ನಿಮಗೆ ಈಗ ನಾನು ಮಾಡುವಂತಹ ಮಾಕಲ್ಲಿ ಸೀಟ್ ಅಲಾಟ್ ಆಗಿರಲ್ಲ, ನೀವು ನಮ್ಮ ಸಿಸ್ಟಮ್ ಒಳಗಡೆ ಇದ್ದೀರಾ. ಕ್ವಿಟ್ ಮಾಡಿ ಹೋಗಾದಮೇಲೆ ನಾನು ರನ್ ಮಾಡ್ತೀನಲ್ಲ, ಆವಾಗ ನಿಮಗೆ ಅಲಾಟ್ ಆಗಿಬಿಡುತ್ತೆ. ಅಲಾಟ್ ಆಗುವಂಥದ್ದು ನಿಮ್ಮ ಆಪ್ಷನ್ ಇರುವಂಥ, ಅವಾಗ ನೀವು ಬರಬಾರ್ದು, ಸಾರ್ ನನಗೆ ಆ ಕಾಲೇಜ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ, ಫೀಸ್ ಜಾಸ್ತಿ ಆಗಿದೆ, ನೀವು ಮಾಕಲ್ಲಿ ಇರಲಿಲ್ಲಲ್ಲ ಸರ್, ಹಾಗಾಗಿ ನನಗೆ ಸಿಗಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನಿದ್ದೆ. ನೋ, ಯಾವಾಗಲೂ ನೀವು ಸಿಗಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ನನಗೆ ಸಿಕ್ಕೇ ಸಿಗುತ್ತೆ, ಸಿಕ್ಕಿದರೆ ನಾನು ಈ ಕಾಲೇಜಿಗೆ ಹೋಗ್ತೀನಿ ಅಂದರೆ ಮಾತ್ರ ನೀವು ಆಪ್ಷನ್ ಎಂಟ್ರಿ ಮಾಡಿ. ದಯಮಾಡಿ, ಇದು ಮೊನ್ನೆ ಇಂಜಿನಿಯರಿಂಗ್ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ವಿಶೇಷವಾಗಿ ಕೆಲವು ಯೂಟ್ಯೂಬ್ ಚಾನಲ್ ಅವರಿಗೆ ಸಹ ಧನ್ಯವಾದಗಳು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ. ಯಾಕೆ ಅಂತಂದರೆ ಕೆಲವು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಬಂದುಬಿಟ್ಟು ಅವರಿಗೆ ಲೀಡಿಂಗ್ ಕ್ವಶನ್ಸ್ ಕೇಳಿ ಅವರು ಏನು ಹೇಳ್ತಾರೆ ಅದನ್ನು ಪಬ್ಲಿಷ್ ಮಾಡಿದರು. ಬಟ್ ಆದರೆ ನಮ್ಮ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ತಾವು ಪೇರೆಂಟ್ಸಿಗೆ ಎಜುಕೇಟ್ ಮಾಡ್ತಿರುವಂತಹ ಯೂಟ್ಯೂಬ್ ಚಾನಲ್ ಅವರು ತಾವು ಭಾಳ ಸವಿವರವಾಗಿ ಬ್ರೀಫ್ ಮಾಡಿದ್ದೀರ. ನಾನು ಕೆಲವು ಇವ್ರದ್ದು ನೋಡಿದೆ, ನನಗೆ ಯಾರಾದರೂ ಕಳಿಸಿದ್ರು. ಯಾಕೆಂತಂದರೆ ನಮ್ಮದು ಪಾತ್ರ ಏನೂ ಇರಲ್ಲ. ಅವರು ಹೇಳ್ತಾರೆ ನಾವು ನಮಗೆ ಆಪ್ಷನ್ನು ನಾವು ಹಾಕೇ ಇರಲಿಲ್ಲ, ನಮಗೆ ಸಿಕ್ಬಿಟ್ಟಿದೆ. ನಾನು ಒಂದು ಅದೇ TV ಅವರಿಗೆ ನಾನು ಚಾಲೆಂಜ್ ಸಹ ಮಾಡಿದೆ, ಯಾರಾದ್ರೂ ಬಂದು ನನಗೆ ಪ್ರೂವ್ ಮಾಡಿದರೆ ನಾವು ಆಪ್ಷನ್ ಹಾಕಿಲ್ಲದನ್ನು ನಾನು ನಿಮಗೆ ಕೊಟ್ಟಿದ್ದೀನಿ ಅಂತಂದರೆ 5 ಟೈಮ್ಸ್ ಪೆನಲ್ಟಿ ಅವ್ರು ಕೊಡೋದು ಬೇಡ, ನಾನೇ 5 ಟೈಮ್ಸ್ ಅವ್ರಿಗೆ ಕೊಟ್ಟು ಕಳಿಸ್ತೀನಿ, ನನ್ನ ಸಿಸ್ಟಮ್ ಮೇಲೆ ನಂಬಿಕೆ ಇದೆ ಅಂತ. ಈಗಲೂ ಸಹ ಅಷ್ಟೇ, ಒಂದು ತಾಯಿ ಹೇಳ್ತಿದ್ರು, ನಾನು ಹೆಂಗೆ ಕಟ್ಟಣ ನಾನೀಗ ಶ್ರೀನಿವಾಸಕ್ಕೆ 22 ಲಕ್ಷ ಮೆಡಿಕಲ್ದು ಫೀಸು? ತಾಯಿ, ನಾವು ರಿಕ್ವೆಸ್ಟ್ ಏನು ಮಾಡಿರಲಿಲ್ಲ ನಿಮಗೆ ಶ್ರೀನಿವಾಸ ಮೆಡಿಕಲ್ ಕಾಲೇಜ್ ಹಾಕಿ ಅಂತೇಳಿ. ನಾನು ಎರಡನೇ ಸುತ್ತಲ್ಲಿ ಸಹ ರೀಅರೇಂಜ್ ಮಾಡುವಾಗ, ಆಮೇಲೆ ಹಿಂದೆಲ್ಲ ನಿಮಗೊಂದು ತೊಂದರೆ ಆಗ್ತಾಯಿತ್ತು KEAಯಿಂದ, ಅಲ್ಲಿ ನಾವು ಸಂಖ್ಯೆಗಳು ಮಾತ್ರ ಬರ್ತಿತ್ತು, ನಿಮಗೆ ತಕ್ಷಣ ಅದು ಫ್ಲಾಶ್ ಆಗ್ತಿರಲಿಲ್ಲ. ಇವತ್ತು ನೀವು MCCನಲ್ಲಿ ನಿಮಗೆ ಮೆಡಿಕಲ್ ಎಂಟ್ರಿ ಮಾಡುವಾಗ ನಿಮಗೆ ಫೀಸ್ ಬರುತ್ತಾ? ಬರಲ್ಲ. ಅಲ್ಲಿ ಸಹ ಡೀಮ್ಡ್ ಕಾಲೇಜಲ್ಲಿ ಬೇರೆ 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 ಫೀಸ್ ಇದೆ. ನಮ್ಮದ್ರಲ್ಲಿ ಎಷ್ಟು ಸಿಸ್ಟಮ್ ಚೆನ್ನಾಗಿದೆ. ನಿಮ್ಮದು ಮೆಡಿಕಲ್ ಕಾಲೇಜು ಹಾಕುವಾಗ ನಿಮಗೆ ಅಲ್ಲಿ ಫೀಸ್ ಬರುತ್ತೆ, ವರ್ಡಿಂಗ್ಸಲ್ಲೂ ಬರುತ್ತೆ, ಲೆಟರ್ಸಲ್ಲೂ ಬರುತ್ತೆ. ಇನ್ನೆಷ್ಟು ನಾವು ನಿಮಗೆ ಎಜುಕೇಟ್ ಮಾಡಬೇಕು ನಿಮಗೆ? ಇಷ್ಟೆಲ್ಲ ನಾವು ಕ್ಲಿಯರಾಗಿ ಹೇಳ್ತಾ ಇದ್ದೀವಿ. ಅದಕ್ಕೇ ಸೀಟು ಸಿಕ್ಕಿದರೆ ನಾನು ಕಾಲೇಜಿಗೆ ಹೋಗ್ತೀನಿ ಅಂತನ್ನುವಂಥದ್ದನ್ನೇ ಹಾಕಿ. ಯಾಕೆಂತಂದರೆ ಕ್ವಿಟ್ ಮಾಡಿದ ಮೇಲೆ ಕೆಲವರಿಗೊಂದು 50-100 ಜನಕ್ಕೆ ಸೀಟ್ ಅಲಾಟ್ ಆಗಿಬಿಡುತ್ತೆ. ಅವಾಗ ನೀವು ಬರಬಾರ್ದು, ಓ ನಮಗೆ ಸಿಗಲ್ಲ ಅಂತ ನಾವು ಹಾಕಿರಲಿಲ್ಲ. ನಿಮಗೆ ಮ್ಯಾನೇಜ್ಮೆಂಟ್ ಸೀಟು ಶಕ್ತಿ ಇಲ್ಲ, ಹಾಕಕ್ಕೆ ಹೋಗಬೇಡಿ. ಈಗ ನನಗೆ ತುಂಬ ಬರ್ತಾರೆ, ಸರ್ ನಾನು ಲಾಸ್ಟ್ ಆಪ್ಷನ್ ಹಾಕಿದ್ದೆ ಸರ್, ಇದು ಸಿಕ್ಬಿಟ್ಟಿದೆ. ಅರೆ, ಲಾಸ್ಟ್ ಆಪ್ಷನ್ ನೀವೇ ತಾನೇ ಹಾಕಿದ್ರಿ, ನಾನೇನು ಹಾಕಿರಲಿಲ್ಲ. ನಮ್ಮ ಕಂಪ್ಯೂಟ್ರ್ ಏನು ಕೊಡಲಿಲ್ಲ, ಯಾವುದೂ ಸಿಕ್ಕಿಲ್ಲ, ಇವನಿಗೊಂದು ಕೊಟ್ಟು ಕಳಿಸ್ಬಿಡೋಣ ಅಡ್ಮಿಷನ್ ಆಗಲಿ ಅಂತ ಕೊಟ್ಟಿದ್ದಲ್ಲ. ಲಾಸ್ಟ್ ಆಪ್ಷನ್ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಯಾಕೆ ಹಾಕಕ್ಕೆ ಹೋದ್ರಿ? ಇವತ್ತೊಬ್ಬರು ಫೋನ್ ಮಾಡಿದ್ರು, ಫಸ್ಟೆಲ್ಲ ಮೆಡಿಕಲ್ ಹಾಕಿದ್ವಿ, ಇರಲಿ ಅಂತ ಒಂದು ಆಯುರ್ವೇದ ಹಾಕಿದ್ವಿ ಕೆಳಗಡೆ, ಅದೇ ಸಿಕ್ಬಿಟ್ಟಿದೆ ನಮಗೆ. ಹೌದು, ಇರಲಿ ಅಂತ ಹಾಕಿದ್ರು ಅಂದ್ರೆ ಏನರ್ಥ? ಮೆಡಿಕಲ್ ಯಾವುದೂ ಸಿಕ್ಕಿಲ್ಲ, ಈಗ ಬರ್ತಾ ಕೆಳಗಡೆ ತೀರಾ ಅದು ಯಾವುದೂ ಸಿಕ್ಕಿಲ್ಲ ಅಂದರೆ ಇದು ಸಿಕ್ಕಿದ್ರೆ ನಾನು ಹೋಗ್ತೀನಿ ಅಂತ ತಾನೇ ಅರ್ಥ. ಅದು ಸಿಕ್ಕಿದೆ ನಿಮ್ಮ ರ್ಯಾಂಕಿಗೆ. ನಿಮ್ಮ ರ್ಯಾಂಕು ಲಭ್ಯವಿರುವಂತಹ ಸೀಟ್ಸು ಆಪ್ಷನ್ ಮೇಲೆ ಅಲಾಟ್ ಆಗುವಂಥದ್ದು, ಚೂಸ್ ಮಾಡುವಂಥದ್ದಿಲ್ಲ ನಾವು. ದಯಮಾಡಿ ಪೇರೆಂಟ್ಸು ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗುವಂತಹ ಶಕ್ತಿ ಇಚ್ಛೆ ಇದ್ದರೆ ಮಾತ್ರ ನಿಮ್ಮ ಲಾಗಿನ್ನಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಡಿಲೀಟ್ ಮಾಡಿ ಬಿಸಾಡಿ. ಇದು ಎರಡನೇ ಕ್ರೂಷಿಯಲ್ ಸುತ್ತಿದೆ, ನೀವು ಅಡ್ಮಿಷನ್ ಆಗಲೇಬೇಕಾಗುತ್ತೆ, ಇಲ್ಲಾಂದರೆ ಪರಿಣಾಮ ತುಂಬ ಗಂಭೀರವಾಗಿರುತ್ತೆ ಅದರದ್ದು ಅಂತೇಳಿ ಹೇಳ್ತಾ, ತಾವೆಲ್ಲರೂ 17 ಮತ್ತು 18 ಲಾಗಿನ್ ಆಗಿ ತಾವು ಏನಾದರೂ ರೀಅರೇಂಜ್ ಮಾಡೋದಿದ್ದರೆ ಮಾಡಿ, ತಮಗೆಲ್ಲರಿಗೂ ಒಳ್ಳೆಯ ಸೀಟ್ ಸಿಕ್ಕಲಿ. ಈಗ ನಮಗೇನು ಗಡಿಬಿಡಿ ಇಲ್ಲ. ಹಂಗಂತೇಳಿ ನೀವು ಲಾಸ್ಟ್ ನಮ್ಗೆ ಕ್ಲೋಸ್ ಆದಮೇಲೆ ಕಾಲ್ ಸೆಂಟ್ರಿಗೆ ಫೋನ್ ಮಾಡಿ ಅರ್ಧ ಗಂಟೆ ಓಪನ್ ಮಾಡಿ, 1 ಗಂಟೆ ಓಪನ್ ಮಾಡಿ ಅಂತ ಕೇಳೋಕ್ಕೆ ಹೋಗಬೇಡಿ. ನಮ್ದು ಈಗೇನು ಸರ್ವರ್ದು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಲೋಡ್ ತುಂಬ ಕಡಿಮೆ ಇರೋದ್ರಿಂದ 2 ದಿನ ಫುಲ್ ಸಮಯ ಕೊಡ್ತಾಯಿದ್ದೀವಿ. ತಾವು ತುಂಬ ಕಡಿಮೆ ವಿದ್ಯಾರ್ಥಿಗಳಿದ್ದೀರಾ, ಲಾಗಿನ್ ಆಗಿ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ರೀಅರೇಂಜ್ ಮಾಡಿ ಒಂದು ಪ್ರಿಂಟೌಟ್ ತೆಗೆದಿಟ್ಕೊಳ್ಳಿ. ಆಮೇಲೆ ಕೆಲವ್ರು ಹೆಂಗೆ ಅಂತಂದರೆ ಹೋದ ರೌಂಡಲ್ಲಿ ರೀಅರೇಂಜ್ ಮಾಡೋದಕ್ಕಿಂತ ಮೊದಲು ಪ್ರಿಂಟ್ ತೆಗ್ದಿರೋದನ್ನು ತಗೊಂಡೋಗಿ ಅಲ್ಲಿ ಇಲ್ಲಿ ತೋರಿಸೋದು, ನೋಡಿ ನಾನು ರೀಅರೇಂಜ್ ಮಾಡಿದ್ದನ್ನು ತೋರಿಸೋಂಗಿಲ್ಲ, ತೋರಿಸಿ ನೋಡಿ ನಾನು ಮಾಡಿಲ್ಲದನ್ನು ಇಂಜಿನಿಯರಿಂಗಲ್ಲಿ ವಿಶೇಷವಾಗಿ ನೋಡಿ ನಾನು ಆಕೆ ಇಲ್ಲದ ಕಾಲೇಜ್ ಬಂದಿದೆ ಅಂತ. ಅವ್ರ ಪಾಪ ಸತ್ಯ ಅಂತ ಅಂದ್ಕೊಂಡು ನಮಗೆಲ್ಲ ಫೋನ್ ಮಾಡಿ ಅವ್ರು ಕಳಿಸ್ಕೊಡ್ತಾರೆ, ತೆಗೆದು ಆಮೇಲೆ ನಾವು ನೋಡಿದರೆ ಅವನು ಆಮೇಲೆ ಏನು ಲಾಗಿನ್ ಆಗಿ ರೀಅರೇಂಜ್ ಮಾಡಿರೋದನ್ನು ಪ್ರಿಂಟೇ ತಗೊಂಡಿರಲ್ಲ, ಅವ್ರಿಗೆ ತೋರಿಸೇ ಇರಲ್ಲ. ಹಾಗಾಗಿ ನಮಗೆ ಪಾರದರ್ಶಕವಾಗಿ ನಡೆಸಬೇಕು ಅನ್ನುವಂಥ ಒಂದೇ ಉದ್ದೇಶ. ಯಾರು ಡಿಸರ್ವ್ ಸ್ಟೂಡೆಂಟ್ಸ್ ಇದ್ದಾರೆ ಅವರಿಗೆ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದಷ್ಟೇ ಪ್ರಾಧಿಕಾರದ ಉದ್ದೇಶ. ನಮಗೆ ಯಾವ ಬೇರೆ ಇಂಟ್ರೆಸ್ಟ್ ಇಲ್ಲ. ನಮಗೆ ಪಾರ್ಟಿಸಿಪೇಟ್ ಮಾಡ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಒಂದೇ.
ಅವ್ರು ಯಾರು ನಮಗೆ ಒಬ್ಬರು ಜಾಸ್ತಿ ಒಬ್ಬರು ಕಡಿಮೆ ಏನೂ ಇಲ್ಲ. ಹಾಗಾಗಿ ನಮಗೆ ಯಾರಿಗೋ ಒಬ್ರಿಗೆ ಅನುಕೂಲ ಮಾಡುವಂಥದ್ದು ಆ ಥರದ್ದೇನೂ ಇರಲ್ಲ. ಹಾಗಾಗಿ ದಯಮಾಡಿ ನಮ್ಮ ಸಿಸ್ಟಮನ್ನು ನಂಬಿ ತಾವು ಸಹಕಾರ ನೀಡಿ ಸಮಯವನ್ನು ಪಾಲನೆ ಮಾಡಿ ಒಳ್ಳೆಯ ಒಂದು ಸೀಟು ತಮಗೆ ಸಿಕ್ಕಲಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.